ನಿಮಗೆ ಸಿಂಗಲ್ ಸಿಂಹ ಅನ್ನೋ ತರ ನಿಮ್ಮನ್ನ ಬಿಟ್ಬಿಟ್ರು.
ನಾವು ಮಹಾರಾಜ ಮಹಾರಾಣಿ ಆಗಿದ್ದೇವ್ರಿ ಅವಾಗ.
ಇಷ್ಟು ಬೇಗ ಬರೋಕ್ಕೆ ಕಾರಣ?
ಹಾಂ, ಜಗಳದೊಂಥರ ಕಾಮಿಡಿ ಥರ ರೀ.
ಬಿಗ್ ಬಾಸ್ ಅಲ್ಲಿ ಹೆಂಗ್ ಜಗಳ ಆಡ್ತಿದ್ರು? ಆಯ್ತಾ?
ಹಾಂ,
ನಿಮಗೆ ತುಂಬಾ ಇಷ್ಟ ಆಗಿರೋದು ಕಂಟೆಸ್ಟೆಂಟ್ ಯಾರು?
ಅದೇ ಗಿಲ್ಲಿ ಒಬ್ಬವ, ಧ್ರುವಂತ, ರಕ್ಷಿತಾ.
ಹ್ಮ್ ಹ್ಮ್ ಜಾನ್ವಿ ಅವರು ಅವ್ರ ಒಂದು ಪರ್ಸನಲ್ ಹೇಳ್ಕೋತಾರೆ.
ನಾವು ಮದುವೆ ಆದ ಒಂದು ಹತ್ತು ವರ್ಷನೇ ನಮ್ಮ ಗಂಡನ ಜೊತೆಯಲ್ಲಿ ಇದ್ದೇವ್ರು. ನಮ್ಗೆ ಬೇಜಾರಾಯ್ತು. ಮತ್ತು ಅವ್ರು ಇದ್ರೂ ದೂರ ಮಾಡ್ಕೊಂಡ್ರು ಬೇಜಾರಾಗಲ್ಲ ರೀ.
ಹ್ಮ್ ಏನಾಗಿತ್ತು ಯಜಮಾನ್ರಿ?
ಅದೇ ಕುಡ್ ಕುಡಿದ್ರಿ.
ಈಗ ನಾಳೆ ಬಿಗ್ ಬಾಸ್ ಎಲ್ಲ ಮುಗಿದ್ಮೇಲೆ ನೀವು ಒಂದಷ್ಟು ಜನ ಕರ್ಕೊಂಡು ಹೋಗ್ತೀರಾ ನಿಮ್ಮೂರ್ಗೆ?
ಹಾಂ, ಬಂದವ್ರು ಕರ್ಕೊಂಡು ಹೋಗ್ತೀರಿ.
ಏನ್ ಅಡುಗೆ ಮಾಡಾಕ್ತೀರಾ ಅವ್ರಿಗೆಲ್ಲ?
ರೊಟ್ಟಿ ಅಂದ್ರೆ ರೊಟ್ಟಿ, ಚಪಾತಿ ಅಂದ್ರೆ ಚಪಾತಿ, ಚಿಕನು ಮಟನು. ಅಕ್ಕಕ್ಕ ಬಾಯಿ ನೋಡು, ಬಾಯಿ ಮೇಲೆ ಗಿಡ ನೋಡು, ಗಿಡದ ಮೇಲೆ ಹಣ್ಣು ನೋಡು, ಅಣ್ಣ ತಿಂದ್ರು ಬಾಯಿ ನೋಡು.
ಏನಂಗಂದ್ರೆ?
<laughs>
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶ್ವಂತ್. Bigg Boss season ಹನ್ನೆರಡು ಐದು ವಾರ ಈಗಾಗಲೇ ಕಳೆದಿದೆ ಇತ್ತೀಚೆಗಷ್ಟೇ. ಸೊ Mallamma ಅವರು ಈ ವಾರ ಎಲಿಮಿನೇಟ್ ಆದ್ರು. ಸೊ ಹಂಗಾಗಿ Mallamma ಅವರು ಇವತ್ತು ನನ್ನ ಜೊತೆ ಗೆಸ್ಟ್ ಆಗಿ ಕೂತಿದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ Mallamma ಅವರೇ, ಹೇಗಿದ್ದೀರಿ?
ನಮಸ್ಕಾರ ರೀ. ಓ ಆರಾಮಿವಿ ನೋಡ್ರಿ, ನೀವು ಹೆಂಗಿದ್ದೀರಿ?
ನಾನು ಹಂಗೆ ಚೆನ್ನಾಗಿದ್ದೀನಿ ನೋಡ್ರಿ.
ಚೆನ್ನಾಗಿ ಆಯ್ತು ರೀ. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸು
ಹೆಂಗಿತ್ತು ಬಿಗ್ ಬಾಸ್ ಮನೆ? ಐದು ವಾರಗಳ ಕಾಲ ಇದ್ರಿ.
ಅಲ್ಲಿ ಏನು ಗೊತ್ತೇ ಆಗ್ಲಿಲ್ಲ ರೀ, ಐದು ವಾರ ಆಗಿದ್ದು.
ಹಾ
ಎಷ್ಟು ಬೇಗ ಬಂತು ಐದು ವಾರ ಅನ್ನಂಗೈತ್ರಿ.
ಹಾ ಸೊ ಇನ್ನೊಂದಷ್ಟು ದಿನ ಇರ್ಬೇಕಿತ್ತು ಅಂತ ಅನ್ಕೊಂಡ್ರ?
ಹಾಂ, ಇನ್ನೊಂದು ದಿವ್ಸನೇ ಇರ್ಬೇಕ್ರಿ, ಮತ್ತೆ ಹೊಳ್ಳಿ ಹೋಗ್ಬೇಕು ಅನ್ನಂಗಾಗ್ಯದ್ರಿ.
ಹೋಗ್ತೀರಾ ಮತ್ತೆ? ಕರೆದ್ರೆ ಹೋಗ್ತೀರಾ ಮತ್ತೆ?
ಓ ಕರೆದ್ರೆ ಹೋಗ್ತೀರಿ.
ಹಾ, ಓಕೆ, ಅದೇ ಎನರ್ಜಿ ಇದೆ ನಿಮಗೆ.
ಏ ಹಾಂ ಹಾಂ
ಹಾಂ, ಜನ ಏನು ಗೊತ್ತಾ, Mallamma ಅವ್ರು ಒಳಗಡೆ ಹೋಗ್ತಿದ್ದಾರೆ ಅಂತಂದ್ರೆ ಫಸ್ಟ್ Mallamma ಯಾರು ಅಂತ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಯ್ತಾ?
ಹಾಂ ಹಾಂ ಹಾಂ
ಅದಾದ್ಮೇಲೆ ಸುದೀಪ್ ಸರ್ ಅವರು ಅವರು ಅವ್ರ ಜೊತೆ ನೀವು ಮಾತಾಡ್ತಿರ್ತೀರಾ.
ಹಾಂ
ಅಲ್ಲಿ ಪುಷಪ್ ಮಾಡಿದ್ರೆ ಡಿಪ್ಸ್ ಗಿಪ್ಸ್ ಎಲ್ಲ ಹೊಡೆದ್ಬಿಟ್ರಲ್ಲ ನೀವು.
ಹಾಂ ಮತ್ತು ಅವ್ರು ಹೊಡಿ ಅಂದ್ರು ಹೊಡಿತೇವೆ ರೀ.
ಅಲ್ಲ, ಹುಡುಗರ ಕೈಲೇ ಆಗಲ್ಲ ಅಷ್ಟೊಂದು ಹೊಡಿಯೋಕೆ, ನೀವು ಹೆಂಗೆ ಹಿಂಗೆ ಪಟ ಪಟ ಅಂತ ಹೊಡೆದ್ಬಿಟ್ರಿ?
ಯಾ
ಅಷ್ಟೊಂದು ಸ್ಟ್ರೆಂತ್ ಇದೆಯಲ್ಲ ನಿಮಗೆ ಅಂತ.
ಅವು ಶಕ್ತಿ ರೀ, ನಮಗೆ ಜೋಳದ ರೊಟ್ಟಿ ಶಕ್ತಿ ರೀ.
ಹಾಂ, ಜೋಳದ ರೊಟ್ಟಿ ತಿಂದರೆ ಒಂದು ಒಳ್ಳೆ ಶಕ್ತಿ ಇರುತ್ತೆ.
ಹಾಂ ಹಾಂ, ಒಳ್ಳೆ ಶಕ್ತಿ
ಎಷ್ಟು ಮಿಸ್ ಮಾಡ್ಕೊಂಡ್ರಿ ಜೋಳದ ರೊಟ್ಟಿನ ನೀವು?
ಜೋಳದ ರೊಟ್ಟಿ. ಐದು ವಾರ ರೀ.
ಐದು ವಾರ ಅಲ್ಲಿ ತಿಂದೇ ಇಲ್ವಾ?
ಹಾಂ, ಹೋಗ ಹೋಗೋ ದಿನ ಉಂಡು ಹೋದೆ ರೀ.
ಮನೇಲಂತೂ ಸಿಕ್ಕಿಲ್ಲ ನಿಮಗೆ.
ಹಾಂ, ಅಲ್ಲಿ ಚಪಾತಿ ಸಿಕ್ಕು ಬಿಡ್ರಿ. ಹಾಂ, ಒಳ್ಳೊಳ್ಳೆ ಊಟ ಸಿಕ್ತು ಬಿಡ್ರಿ.
ಹೌದಾ?
ಹಾಂ, ಓ ಯಾರೋ ಅವ್ರು ಅಂದವ್ರಿಗೆ ಹೋಗಿ ಮಾತಾಡ್ಸಿ ಬರ್ತೀನಿ ಹೇಳ್ರಿ, ಅವ್ರು ಯಾರು ಹೆಸ್ರು ಹೇಳ್ರಿ, ಯಾರು ಅಂದವ್ರು ಊಟ ಸಿಕ್ಕಿಲ್ಲ ಅಂತ.
ಮತ್ತೆ ಯಾರು ಊಟ ಸರಿ ಸಿಗಲ್ಲ, ಸ್ವಲ್ಪ ಎಲ್ಲ ಸಣ್ಣ ಆಗ್ಬಿಡ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ. ನಾನ್ ವೆಜ್ ತಿಂತೀರಾ?
ಹಾಂ, ಅದು ಬಂದಿಲ್ಲ ರೀ ನಮ್ಗೆ.
ಅದು ತಿಂದ್ರಾ?
ಒಂದು ಸಲ ಬಂದಿತ್ತು ರೀ, ಅದೇನೋ ನೋಡ್ರಿ ಇವಾಗ ನೀವು.
ಹೋಗ್ಬಿಡ್ತಾ? ಸೊ ಹಂಗಾದ್ರೆ ತಿಂದೇ ಇಲ್ಲ ನೀವು? ಸೊ ಬರೀ ಪಲ್ಯ, ಚಪಾತಿ, ಅನ್ನ.
ಇಲ್ಲ, ತಿಂದಿಲ್ಲ ರೀ. ಹಾ, ಚಪಾತಿ ಪಲ್ಯ ಮೊಟ್ಟೆಗಳು ಮೊಟ್ಟೆಗಳು ಸಖತ್ತೆ ತಿಂದೇವ್ರಿ.
ಹ್ಮ್ ಹಾ
ಒಂದೊಂದು ಆರ ಆರಾರು ಕೊಟ್ರಿ.
ದಪ್ಪ ಗಿಪ್ಪ ಆಗಿದ್ದೀರಾ ಹೋಗಿ ಬಂದ್ಮೇಲೆ?
ಏನೋ ನನಗೆ ಮಾತ್ರ ಅನ್ಸ್ಯಾರ ದಪ್ಪಾಗಿನಂತ ಆಗಿದೆ ಅಲ್ಲ ರೀ.
ಆಗಿದ್ದೀರಾ ಆಗಿದ್ದೀರಾ ನಮಗೆ ಗೊತ್ತಿಲ್ಲ, ಫಸ್ಟ್ ನೋಡಿರ್ಲಿಲ್ವಲ್ಲ Mallamma ನ. ಸೊ ಹಂಗಾಗಿ ನಿಮಗೆ ಹೆಂಗ್ ಅನ್ಸುತ್ತೆ?
ಹಾಂ, ಇಲ್ಲ ಸ್ವಲ್ಪ ಏನೋ ಸ್ವಲ್ಪ ದಪ್ಪ ಆಗಿನ ಅನಿಸ್ತಾರೆ ನಮಗೆ ಮಾತ್ರ.
ಅಷ್ಟು ದಪ್ಪ ಆಗಿದ್ದೀನಿ ಅಂತ ಅನ್ಸುತ್ತೆ? ಪರವಾಗಿಲ್ಲ, ನೀವೇ
ಅವ್ರೆಲ್ಲರೂ ನಾ ಸರ್ಗಿನಿ ನಾ ಸರ್ಗಿನಿ ಅನ್ನಕತ್ತಿದ್ರು ಅವರು. ಏ ಇಲ್ಲಪ್ಪ ನಾ ದಪ್ಪ ಆಗೀನಿ.
ಇಷ್ಟು ಸೀಸನ್ಗಳು ನಾನು ಇಂಟರ್ವ್ಯೂ ಮಾಡಿದ್ದೀನಿ, ಅದ್ರಲ್ಲಿ ನೀವೇ ನೋಡಿ ಬಿಗ್ ಬಾಸ್ ಮನೆಯಿಂದ ದಪ್ಪಕ್ಕಾಗಿ ಬಂದಿದ್ದೀನಿ ಅಂತ ಹೇಳಿದ್ದು.
ಹಾಂ, ಹೌದ್ರಿ.
ಎಲ್ಲ ಸಣ್ಣ ಆಗ್ಬಿಟ್ಟಿದ್ದೀನಿ, ಊಟ ಸಿಕ್ಕಿಲ್ಲ ಹಂಗೆ ಅಂತ ಹೇಳಿದ್ರೆ.
ಹಾಂ, ಸಣ್ಣ ಆಗಿ ಬಂದಾರಿ. ಎಲ್ಲರೂ ಮಾತ್ರೆ ತೊಗೊಂಡಾರ, ನಾ ಮಾತ್ರ ಒಂದು ಮಾತ್ರೆ ತೊಗೊಂಡಿಲ್ಲ ರೀ.
ಹೌದಾ?
ಹಾಂ ಹಾಂ, ಇಲ್ಲ ರೀ.
ಅಷ್ಟು ಗಟ್ಟಿ ನೀವು ಉತ್ತರ ಕರ್ನಾಟಕದವರು.
ಹಾಂ
ಎಸ್, ಈಗ ಫಸ್ಟು ಕೇಳೋದು, ಈಗ ಸೀರಿಯಲ್ ಅವರಾಗ್ಲಿ ಸಿನಿಮಾದವರಾಗ್ಲಿ ಇವ್ರನ್ನೆಲ್ಲ ನಾವು ನೋಡಿರ್ತೀವಿ, ಅದಾದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ನೋಡ್ತೀವಿ.
ಹಾಂ ಹಾಂ ಹಾಂ
ಸೊ Mallamma ಅವರಿಗೆ ಚಾನ್ಸ್ ಯಾವ ಥರ ಸಿಕ್ತು ಅಂತ ಬಿಗ್ ಬಾಸ್ ಮನೆ ಒಳಗೆ ಹೋಗೋಕೆ?
ಒಳಗೆ ಹೋಗಕ್ಕೆ ಲೆವಂಟಿ ರೀ,
ಹಾಂ
ಲೆವಂಟಿ ಚಾನ್ಸ್ ಸಿಕ್ಕತ್ ನೋಡ್ರಿ.
ಹಾಂ ಏನಂಗಂದ್ರೆ?
ಅದ್ರಲಿಂದೆ ವೈ ವೈಲ ವೈರಲ್ ಆಗಿದ್ರಿ.
ಓ, ವೈರಲ್ ಆಗಿರಿದ್ರಲ್ಲ, ಸೊ ಅದರಿಂದ.
ಹಾ, ಲೇವಂಟಿ ಅದ್ರಲಿಂದೆ ಹೋಗಕ್ಕೆ ಅವಕಾಶ ಸಿಕ್ಕತ್ ನೋಡ್ರಿ.
ಹಾಂ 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 ಸಿಕ್ತು. ನೀವು ಫಸ್ಟ್ ಹೊರಗಡೆ ಇದ್ದಾಗ ಬಿಗ್ ಬಾಸ್ಗಳನ್ನ ನೋಡ್ತಿದ್ರಾ ಮುಂಚೆ ಎಲ್ಲ?
ಹಾ, ಸ್ವಲ್ಪ ಸ್ವಲ್ಪ ನೋಡ್ತಿದ್ದೇವ್ರಿ. ಹಾಂ, ಕಂಪ್ಲೀಟ್ ಏನು ನೋಡಿಲ್ಲ ರೀ.
ಹಾಂ, ಕಂಪ್ಲೀಟ್ ಆಗಿಲ್ಲ ಏನು ನೋಡಿಲ್ಲ.
ನಮ್ಮನೆ
ಓಕೆ, ಯಾರ್ದು ತುಂಬ ಇಷ್ಟ ಆಗಿದ್ದು ಸೀಸನ್ ನಿಮಗೆ?
ಅವು ಭಾಳ ತೋರ್ಸಿದ್ ನಮ್ಮ ಮಂದಿ ಮನ್ಯಾಗ ರೀ ಟಿವಿ. ನಮ್ಮ ಮನ್ಯಾಗ ಟಿವಿ ಇದ್ದಿದ್ದಿಲ್ಲ ರೀ. ಮಂದಿ ಮನೆಗೆ ಹೋಗಿ ಅವ್ರು ಸ್ವಲ್ಪ ಹಾಕಿದಾಗ ಅಷ್ಟೇ ನೋಡೋದ್ರಿ.
ಹಾಂ ಹಾಂ ನೋಡ್ತಿದ್ರಿ ಒಟ್ನಲ್ಲಿ.
ಹಾಂ ಹ್ಞೂ
ಇಷ್ಟು ದಿನ ನೀವು ಹೊರಗಡೆ ಕೂತ್ಕೊಂಡು ಟಿವಿ ಒಳಗಡೆ ನೋಡ್ತಾ ಇದ್ರಿ, ಇವಾಗ ನೀವೇ ಟಿವಿ ಒಳಗಡೆ ಹೋಗಿದ್ರಲ್ಲ.
ಹಾಂ, ನಾವೇ ಟಿವಿ ನಮ್ಮ ಅದೃಷ್ಟ ನೋಡ್ರಿ ಹೆಂಗಾಯ್ತು ನಮ್ಮ.
ಹಾಂ, ನಿಮ್ಮ ಊರವರೆಲ್ಲ ನೋಡಿ ತುಂಬ ಖುಷಿ ಪಟ್ಟಿರ್ತಾರೆ ನಿಮ್ಮನ್ನ.
ಹಾಂ, ತುಂಬ ಖುಷಿ ಪಟ್ಟಿರ್ತಾರೆ, ತುಂಬ ಖುಷಿ ಪಟ್ಟಿರ್ತಾರೆ.
ಓಕೆ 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 ಸೊ ಈಗ ಬಿಗ್ ಬಾಸ್ ಮನೇಲಿ ಐದು ವಾರಗಳ ಕಾಲ ಇದ್ರಿ. ಸೊ ನೀವು ಹೋಗ್ತಿದ್ದಂಗೆ ಸಿಂಗಲ್ ಸಿಂಹ ಅನ್ನೋ ಥರ ನಿಮ್ಮನ್ನ ಬಿಟ್ಬಿಟ್ರು.
ಹಾಂ
ಆರಾಮಾಗಿದ್ರಿ, ಒಂಟಿಯಾಗಿದ್ರಿ. ಸೊ ಒಂಟಿ ಮತ್ತೆ ಜಂಟಿಗಳ ನಡುವೆ ಕೆಲವೊಂದೆಲ್ಲ ಜಗಳ ನಡೀತಾ ಇತ್ತು, ಮನಸ್ತಾಪ ನಡೀತಾ ಇತ್ತು. ನಾವೇ ಅಡುಗೆ ಮಾಡ್ಬೇಕಾ, ನಾವೇ ಕಸ ಗುಡಿಸ್ಬೇಕಾ, ನಾವೇ ತೊಳಿಬೇಕಾ ಎಲ್ಲ ಹೇಳ್ತಾ ಇದ್ರು.
ಹಾಂ ಹಾಂ ಇವತ್ತು ಅವಾಗ ನಾವು ಮಹಾರಾಜ ಮಹಾರಾಣಿ ಆಗಿದ್ದೇವ್ರಿ ಅವಾಗ.
ಅವ ಹಿಂಗೆ? ಹಾ ಹಾ ಹ್ಮ್ ಹ್ಮ್
ಎರಡು ವಾರ ನಾವು ಏನು ಮಾಡಂಗೆ ಇಲ್ಲ ರೀ. ಸುಮಾರು ಊಟ ಮಾ ಅಡ್ಗೆ ಮಾಡಿ ಅವ್ರದ್ದು ಕಷ್ಟ ಬಿಡ್ರಿ. ನಮಗೊಂದು ತಂಡ ಅಡ್ಗೆ ಮಾಡ್ಬೇಕು, ಅವ್ರಿಗೊಂದು ತಂಡ ಅಡ್ಗೆ ಮಾಡ್ಬೇಕು. ಕಡೆ ಕಡೆ ಸಪ್ರೇಟ್.
ಹ್ಮ್ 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 ಹ್ಮ್
ಅವಾಗ ಒತ್ತಟೆ ಮಾಡಂಗೆ ಇದ್ದಿದ್ದಿಲ್ಲ ರೀ. ನಮ್ಗೆ ಮೊದಲು ಮಾಡಿದ್ರೆ ಅವ್ರಿಗೆ ಹಿಂದಗಡೆ ಮಾಡಿದ್ರೆ, ಅವ್ರಿಗೆ ಹಿಂದಗಡೆ ಮಾಡಿದ್ರೆ ನಮ್ಗೆ ಹಿಂದಗಡೆ ಮಾಡಿದ್ರೆ ಹಂಗೆ ಹಂಚ್ಕೊಂಡು ತಿನ್ನಂಗೆ ಇದ್ದಿದ್ರಿ ಅವಾಗ.
ಹ್ಮ್ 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 ಹ್ಮ್
ಅವ್ರಿಗೆ ಕಷ್ಟ ಆತಿತ್ತು ಅವಾಗ ಮಾಡಕ್ಕೆ.
ಹ್ಮ್ ಹ್ಮ್
ಒಂದೇ ಥರ ಮಾಡಿದ್ರೆ ಒಮ್ಮೆಗೆ ಆಗ್ಬಿಡ್ತಿತ್ತು.
ಹ್ಮ್
ಈಗ ಅವ್ರಿಗೊಂಥರ ನಮ್ಗೊಂಥರ ಮಾಡ್ಬೇಕಲ್ಲ.
ನೀವೇನೋ ಸಪ್ರೇಟಾಗಿ ಕೇಳ್ತಿದ್ರೆ ನಾನು ಇಂಥದ್ದೇ ಮಾಡ್ಕೊಡಿ ಅಂತ ಹಂಗೆ ಡಿಮ್ಯಾಂಡ್ ಏನು ಮಾಡ್ತಿಲ್ಲ, ಅವ್ರು ಮಾಡ್ಕೊಡ್ತಿದ್ರು ತಿಂತಾ ಇದ್ರು.
ಹಾಗೇನಂದಿಲ್ಲ, ಏ ಡಿಮಾಂಡ್ ಏನು ಮಾಡ್ತೀವಿ. ಆದ್ರೆ ಅವ್ರು ಗಿಲ್ಲಿಗೆ ಡಿಮಾಂಡ್ ಮಾಡ್ತೀರಿ, ಏ ಟೀ ತೊಂಬ, ಹಾಲು ಕಾಸಿ ಕೊಡು. ಅವ್ರಿಗೆ ಹಾಂ ಏ ಮಾಡ್ತಿದ್ರಿ.
ಮಾಡ್ತಿದ್ನ ಗಿಲ್ಲಿ? ಹ್ಮ್ ಹಾಂ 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 ಹ್ಮ್
ಅವ್ರು ಹೇಳೋದಕ್ಕಿಂತ ಮೊದಲೇ ಮಾಡ್ತಿದ್ದೆ. ಅಲ್ಲಮ್ಮ ಮಲ್ಲೈ ಮಲ್ಲಿ ಮಲ್ಲಿ ಕಾಲು ಒತ್ತೀನಿ ಬಾ, ಕೈ ಒತ್ತೀನಿ ಬಾ, ನೀನು ಕೂದಲ ಹಾಂ ಮಾಡಿದ್ರಿ.
ಸೇವೆ ಮಾಡಿದ್ರಾ ಗಿಲ್ಲಿ?
ಗಿಲ್ಲಿ ಮಾಡ್ದೆ ರೀ, ಗಿಲ್ಲಿ ಮಾಡಿದೆ, ಒಳ್ಳೆ ಹುಡುಗ ರೀ.
ಹಾಂ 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 ಹುಡುಗಿರೆಲ್ಲ ಏನಿದ್ರು ಸಿಕ್ಕಾಪಟ್ಟೆ ಮೇಕಪ್ ಹಾಕೊಳ್ತಿದ್ರಂತೆ. ಮೇಕಪ್ ಹಾಕೊಳ್ದೆ ಒರಿಜಿನಲ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸಿದ್ ನೀವೇ ಅಂತೆ ಗಿಲ್ಲಿಗೆ.
ಅದಕ್ಕೆ ಲವ್ ಮಾಡ್ತೀನಿ ಅಂತ
ಏ ಲವ್ you ಅಂತ ಹೇಳದ್ನ?
ಹಾಂ,
ಯಾವಾಗ?
ಕಾಲೇಜಿಗೆ ಹೋಗಾಗ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಕಾಲೇಜಿಗೆ ಹೋಗಾಗ ಲವ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಏ ಲವ್ ಪವ್ ನಡೆಯಲ್ಲ ನಮ್ಗೆ, ನಮ್ಮ ಮನ್ಯಾಗ ಟ್ರಿಕ್ಕರ ನೋಡು ಅಂತ ಅಂದ್ರ. ಗಿಲ್ಲಿ ತಮಾಷೆ, ಯಾವಾಗಲೂ ತಮಾಷೆ ಅವ್ರಿಗೆ ಎಲ್ಲರೂ ಕೂಡ.
ಹ್ಮ್ ಹಾ ಹಾ ಓಕೆ ಓಕೆ ಮೊನ್ನೆ ಯಾಕೋ ತುಂಬಾ ಕ್ಲಾಸ್ ತಗೋತಾ ಇದ್ರಿ ಗಿಲ್ಲಿಗೆ.
ಹ್ಞೂ ಹ್ಞೂ ಅದು ಧ್ರುವಂತಗ Mallamma ಬೇಡ ಬೇಡ ಅಂದ್ರೆ Mallamma ನ ಸುತ್ತಾನೆ ಸುತ್ತರಿತಾನ ಅಂತಂದ್ರಿ.
ಹ್ಮ್
ಅದಕ್ಕೆ ಅವನಿಗೆ ಕ್ಲಾಸ್ ತೊಗೊಂಡಿದ್ದೆ ರೀ.
ಹ್ಮ್ ಹಾ
ನಾನು ಹೇಳಿದ್ನೆ ನಿಮ್ಮ ಮುಂದೆ ಬಂದು, ನಾ ಬೇಡ ಬೇಡ ಅಂದ್ರೆ ಧ್ರುವಂತ ನನ್ನ ಸುತ್ತಾನೆ ಸುತ್ತರಿತಾನ ಅಂತ ಕ್ಲಾಸ್ ತೊಗೊಂಡಿದ್ದೆ ಅವನಿಗೆ.
ಓಕೆ ಓಕೆ ಸೊ ನೀವು ಒಳಗಡೆ ಹೋಗ್ತಿದ್ದಂಗೆ ಧ್ರುವಂತ್ ಜೊತೆ ತುಂಬಾ ಇದ್ರಿ. ಸೊ ನಿಮ್ಮ ಅವರ ಒಂದು ಬಾಂಡಿಂಗು, ಆಮೇಲೆ ಅವ್ರು ನಿಮಗೆ ಹೇಳ್ಕೊಡ್ತಿದ್ದ ರೀತಿ, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತೆಲ್ಲ ಹೇಳ್ತಿದ್ದೆ, ಹೆಂಗಿತ್ತು ನಿಮ್ಮ ಒಂದು ತಾಯಿ ಮಗನ ಸಂಬಂಧ ತರ?
ಹಾಂ ಹಾಂ, ಆಟ ಆಟ ಚೆನ್ನಾಗಿತ್ತು ಬಿಡ್ರಿ.
ಹಾ
ಹೇಳ್ಕೊಡೋರು ಹಿಂಗಾಡ್ರಿ ಹಂಗಾಡ್ರಿ, ಹಂಗಾಡಮ್ಮ ಹಿಂಗಾಡು, ಚೆನ್ನಾಗಿ ಮಾತಾಡು, ಯಾರಿಗೆ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಇಲ್ಲಿ, ಎಲ್ಲರೂ ನಾವು ಒಂದೇ ಸಾವನ, ನೀವು ಅವರು ಧಾರಾವಾಹಿಗೆ ಬಂದವರು ಪಿಕ್ಚರ್ಗೆ ಹೋಗಿ ಬಂದವರು ಅಂತ ಹೆದರ್ಕೋಬೇಡ ಅಂತ ಹಿಂಗೆ ಹೇಳೋರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಧೈರ್ಯ ಹೇಳ ಅಷ್ಟೇ, ಅದ್ರ ಬಿಟ್ಟು ಮತ್ತೇನಿಲ್ಲ ರೀ.
ಹ್ಮ್ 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 ಬಟ್ ಒಂದಷ್ಟು ಜನ ಎಲ್ಲ ಅವ್ರನ್ನ ಅಪೋಸ್ ಮಾಡಿದ್ರಲ್ಲ, Mallamma ಇಟ್ಕೊಂಡು ಆ ಕಾರ್ಡ್ ನೀನ್ ತುಂಬಾ ಇದ್ ಮಾಡ್ತಾ ಇದೀಯಾ ಹಂಗೆ ಹಿಂಗೆ ಅದು ಅಂತ ಎಲ್ಲ.
ಅದು ಸುಳ್ಳೇ ಅಂದ್ರಿ ಅವರು, ಒಬ್ಬೊಬ್ರಿಗೆ ಇರೋದೇ ಅಲ್ರಿ.
ಹ್ಮ್ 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 ಹ್ಮ್
ಹಾಂ, ಅದು ಸುಳ್ಳೇ. ಅದು ನಮ್ಗೆ ಇಟ್ಟು ಆಟ ಹೇಳಿ ಕೊಡ್ತಿದ್ದ, ಅದಕ್ಕೆ ಸುಮ್ಮ ಸುಮ್ಮನೆ ಏನಾದ್ರು ಅನ್ನೋರು ತಾವು ಫೇಮಸ್ ಆಗ್ಲಕ್ಕ ಎಲ್ಲರೂ ಹಂಗೆ ಅಲ್ಲ ರೀ.
ಹ್ಮ್ ಹ್ಮ್
<laughs>
ನಿಮ್ದು ರಕ್ಷಿತಾ ಅವ್ರದ್ದು ಚೆನ್ನಾಗಿತ್ತು.
ಹಾಂ,
ಹೆಂಗಿತ್ತು ನಿಮ್ಮ ಮೊಮ್ಮಗಳು ಅಜ್ಜಿ ಅಜ್ಜಿ ಅಂತ ಕರೀತಾ ಇದ್ರು?
ಓಯ್ ಚೆನ್ನಾಗಿತ್ತು ಬಿಡ್ರಿ ನಮ್ಮದು.
ಹಾ, ರಕ್ಷಿತಾ ಮಾತಾಡೋದು ಅರ್ಥ ಆಗ್ತಿತ್ತ ನಿಮ್ಗೆ?
ಹಾಂ, ಅರ್ಥ ಆಗ್ತು ನಿಮ್ಗೆ, ಅರ್ಥ ಆಯ್ತು ಅಂದ್ರೆ.
ಅರ್ಥ ಆಗ್ತಿತ್ತ? ಜಾಸ್ತಿ ಹೆಂಗ್ ಮಾತಾಡೋರು? ಸೊ ಇದು ಅದು ಅಂತೆಲ್ಲ ಹೇಳೋರು.
ಹ್ಞೂ, ಅದು ಇದು ಬರಂಗೆ ಬಂದಾಗ ಒಂದು ಒಂದು ವಾರ ಹಂಗೆ ಮಾಡಿದಳು.
ಹಾ
ಈ ಕಡೆ ಮತ್ತೆ ಕಂಪ್ಲೀಟಾಗಿ ಚೆನ್ನಾಗಿ ಮಾತಾಡಕತ್ತಳು.
ಹಾ ಹಾ ಕಂಬಳದನ್ನು ಎಕ್ಸ್ಪ್ಲೈನ್ ಮಾಡಿದ್ರಲ್ಲ.
ಹ್ಞೂ, ಕಂಬಳ ಅದ, ಓ ಎಮ್ಮೆ ಗೆಳೆಯ, ಆಕಿ ಕಂಬಳ ಅನ್ನಕ್ಕಿ ನಾನು ಏ ಎಮ್ಮೆ ಅವತ್ತು ನಾನು ಸ್ವಲ್ಪ ವಾದ ಆಯ್ತಲ್ಲ ಆಕಿ ನನಗೆ.
ಎಂ ಹಾ ಹಾ
ಏ ನಮ್ಮ ಕಡೆ ಎಮ್ಮೆ ಅಂತ ಅಂತ ನಾನು ಆಕಿ ಕಂಬಳ ಅಂತ ಆಕಿ, ಅವರು ತಂಬಳಿ ಭಾಷೆಯಲ್ಲಿ ಕಂಬಳ ಅಂತಾರಂತ್ರಿ.
ಹಾ ಹಾ ಹ್ಮ್ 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 ಆಮೇಲೆ ಗೆದ್ದ ಮೇಲೆ ಏನೋ ಅವಮಾನ ಮಾಡ್ತಾರೆ, ಸನ್ಮಾನ ಅಲ್ಲ ಅಂತೆಲ್ಲ ಹೇಳ್ತಿದ್ರು.
ಅದು ಆಕೆನಕ್ಕಿ ಎಮ್ಮೆ ಅಂತ ನಾನು ಅನ್ನಕ್ಕಿ. ಗೋರ್ಗಿ ಅವರು ಏನೇನ ಮಾತಾ ಅದು ಧ್ರುವಂತನ ಬಗ್ಗೆನೇ ಮಾತಾಡಕ್ಕೆ ಹೋಗಿ ಆಕಿ ಬಹುಮಾನ ಅನ್ನೋದಕ್ಕೆ ಅವಮಾನ ಅಂದಳು.
ಹಾ ಹಾ ಹ್ಮ್ ಹ್ಮ್
ಅದು ಒಯ್ದು ನಾನು ಅಂದಿನಿ ಅಂತ ಹೇಳಿದ್ರ ಅವ ರಘು ಅವರು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಅಂದಿಲ್ರಿ ಆಕಿ ಮಾತಿಗೆ ಹಿಂಗೆ ಬಹುಮಾನ ಅನ್ನೋದಕ್ಕೆ ಅವಮಾನ ಅಂದಳು ಅಂತೇಳಿ ನಾ ಹೇಳ್ದೆ.
ಹ್ಮ್ ಓಕೆ.
ಹ್ಞೂ
ಈ ಹೆಂಗಸ್ರುಗಳ ಜಗಳನ ನೀವು ಊರಲ್ಲೆಲ್ಲ ನೋಡಿರ್ತೀರ, ಹೆಂಗ್ ಹೆಂಗೆಲ್ಲ ಜಗಳ ಆಡ್ತಾರೆ ಅಂತ.
ಹಾಂ ಹಾಂ,
ಬಿಗ್ ಬಾಸ್ ಅಲ್ಲಿ ಹೆಂಗ್ ಜಗಳ ಆಡ್ತಿದ್ರು?
ಜಗಳದೊಂಥರ ಕಾಮಿಡಿ ಥರ ರೀ.
ಕಾಮಿಡಿ ಇತ್ತಾ?
ಹಾಂ, ಮತ್ತು ಹಂಗೆ ರೀ, ಸೀರಿಯಸ್ ಏನಿಲ್ಲ ರೀ.
ಸೀರಿಯಸ್ ಏನ್ ಇರ್ಲಿಲ್ಲ. ಹಾ
ಸುಮ್ಮನೆ ಹಿಂಗೆ ಜಗಳ ಆಡೋದು, ಟಾಸ್ಕ್ ಆಡಾಗ ನಾ ಗೆದ್ದು ನೀ ಗೆದ್ದು ಅಂತ ಬಾಯಿಗೆ ಬಾಯಿ ಆಡೋದು.
ಹಾ
ಮತ್ತು ಅದೆಲ್ಲ ಮುಗ್ಯಾನ ಒಟ್ಟಿಗೆ ಅಡ್ಗೆ ಮಾಡೋದು, ಊಟ ಮಾಡೋದು, ನಗೋದು, ಕೆಲೆದು, ಚೆನ್ನಾಗಿತ್ತಲ್ಲ ಅಂತ ಕೈ ಕೈ ಹೊಡೆಯೋದು, ನಗೋದು.
ಹ್ಮ್ ಅಷ್ಟೇ. ಜಗಳ ಮಾಡ್ಕೊಂಡು ಚೆನ್ನಾಗಿತ್ತು ಅಂತ ಅವ್ರು ಹೇಳೋದು.
ಹಾಂ, ಅದೇ ಸೀರಿಯಸ್ಸೇ ಇಲ್ಲ ರೀ.
ಹಾ, ಸೀರಿಯಸ್ಸೇ ಇಲ್ಲ ಜಗಳ ಹಂಗಾರೆ.
ಇನ್ನು ನೋಡೋರಿಗೆ ಒಂದು ಜರ ಸೀರಿಯಸ್ ಕಾಣ್ತಲ್ಲ ಹೊರಗಡೆ, ಹೊರಗಡೆ ಸೀರಿಯಸ್ ಕಾಣ್ತಾ, ಸೀರಿಯಸ್ ಏನಿಲ್ಲ ರೀ.
ಹ್ಮ್ ಹ್ಮ್ ಹೌದು. ಹಾ, ಸೊ ಒಳಗಡೆ ಏನು ಜಗಳ ಆಡಿಲ್ಲ.
ಹ್ಞೂ
ಜಾನ್ವಿ ಮತ್ತೆ ಅಶ್ವಿನಿ ಅವರು ತುಂಬಾ ಫ್ರೆಂಡ್ ಆಗಿದ್ರು. ಸೊ ನೀವೆಲ್ಲ ಜೊತೆಲೇ ಇದ್ರಿ ಫಸ್ಟ್.
ಹಾಂ, ಫ್ರೆಂಡ್ ಆಗಿದ್ದು ಹೌದು.
ಆಮೇಲೆ ಆಮೇಲೆ ಇವಾಗ ಇವಾಗ ಆಗಿರೋ ಜಗಳ ರಿಯಲ್ ಜಗಳನ ಇಲ್ಲ ಸುಮ್ಮನೆ ಜಗಳನ?
ಅದು ಕಾಮಿಡಿಯಾಗೆ ಮಾಡಿದ್ರು ಅವರು, ಗೆಜ್ಜೆ ಅಳಿಗಾಡ್ಸಿದ್ದು ಹೆದರ್ಸ್ಲಕ್ಕ.
ಹ್ಮ್ ಹ್ಮ್
ಅದು ಕಾಮಿಡಿಯಾಗೆ ಮಾಡಿದ್ರು, ಒಂದು ಸ್ವಲ್ಪ ಹೊತ್ತು ಸೀರಿಯಸ್ ಆಯಿತು.
ಹ್ಮ್ ಹ್ಮ್ ಅಲ್ಲ, ಅದಾದ್ಮೇಲೆ ಇವಾಗ ಜಗಳ ಇಬ್ರು ಬೇರೆ ಬೇರೆ ಆಗಿದ್ದಾರೆ ನೋಡಿ.
ಹ್ಞೂ ಅಷ್ಟೇ. ಹ್ಞೂ ಈಗ ಮತ್ತು ಅದೇ ಇದ್ರ ಸಲುವಾಗಿ ಮತ್ತೆ ನಮ್ಮ ಕಣ್ಣಿಗೆ ಮಾತ್ರ ಬೇರೆ ಬೇರೆ ಆದಂಗೆ ಕಾಣ್ತಾರೆ. ಗಿಲ್ಲಿ ಹೇಳೋ ಮಾತ್ರ ಅವ್ರು ಸುಮ್ಮನೆ ಮಂದಿ ಕಣ್ಣಿಗೆ ಬೇರೆ ಬೇರೆ ಕಾಣ್ತಾರೆ, ಒಳಗೆಲ್ಲ ಮಾತಾಡ್ತಾರೆ, ತಾವು ಕಾಮಿಡಿ ಮಾಡವ. ನಾವು ಮಾತ್ರ ನೋಡಿಲ್ಲ ಅವ್ರು ಮಾತಾಡಿದ್ದು.
ನಿಮ್ ಹ್ಮ್ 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 ನಿಮ್ ಜೊತೆ ಫಸ್ಟ್ ಜಾನ್ವಿ ಅವರು ತುಂಬಾ ಚೆನ್ನಾಗಿದ್ರು, ಅಮ್ಮ ಅಮ್ಮ ಅಂತ ಅನ್ಕೊಂಡು.
ಹ್ಞೂ ಹಾಂ ಹಾಂ ಈಗಲೂ ಹಂಗೆ ಇದ್ರು ಬರಾಗನವ್ರು, ಚೆನ್ನಾಗಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಸುಳ್ಳು ಹಂಗೆ ಅನ್ಕೊ ಎಲ್ಲರೂ ಚೆನ್ನಾಗಿ ಮಾತಾಡ.
ನೀವೇನು ಕೇಳಕ್ ಹೋಗ್ಲಿಲ್ವಾ? ರಿಯಲ್ ಆಗಿ ಸಪ್ರೇಟ್ ಆಗಿದ್ದೀರಾ ಇಲ್ಲ ನಿಜವಾಗ್ಲೂ ಜಗಳ ಆಡ್ಕೊಂಡ್ರಾ ಇಲ್ಲ ಹೆಂಗೆ ಅಂತ?
ಇಲ್ಲ ನಾವು ಕೆ ಯಾರೋ ಇನ್ನೊಬ್ಬರು ತೆ ಅವ್ರ ವಿಷಯದಾಗ ನಾವು ತಲೆ ಹಾಕಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಯಾಕೆ ಬೇಕಾತ್, ನಮ್ಮ ಆಟ ನಾವು ಆಡೋದು, ಅವ್ರ ಆಟ ಅವ್ರು ಆಡೋದು.
ಹ್ಮ್ ಹ್ಮ್ ಹ್ಮ್
ಅವ್ರ ಪರ್ಸ್ನಲ್ ವಿಷಯಕ್ಕೆ ನಾವು ಏನು ಕೇಳಕ್ಕೆ ಹೋಗಿಲ್ಲ ಅದು.
ಹ್ಮ್ ಹ್ಮ್ ನಿಮಗೆ ತುಂಬಾ ಇಷ್ಟ ಆಗಿರೋದು ಕಂಟೆಸ್ಟೆಂಟ್ ಯಾರು?
ಹಾಂ ಅದೇ ಗಿಲ್ಲಿ ಒಬ್ಬವ, ಧ್ರುವಂತ, ರಕ್ಷಿತಾ, ಇವರೇ ಮೂವರು.
ಹ್ಮ್ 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 ಈ ಮೂರ್ ಜನ ತುಂಬಾ ಇಷ್ಟ ಆಗ್ತಿದ್ರು.
ಹಾಂ
ನೀವು ತುಂಬಾ ಮಾತಾಡ್ತಿದ್ದು ಯಾರ ಜೊತೆ ಜಾಸ್ತಿ?
ಅದೇ ಧ್ರುವಂತರು ಕೂಡ, ಈ ಗಿಲ್ಲಿ ಕೂಡ ಇಟ್ಟು ಕಾಮಿಡಿ ಮಾಡೋದು, ರಕ್ಷಿತಾನ್ ಕೂಡ.
ಹ್ಮ್ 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 ಹ್ಮ್
ಹಾಂ ಆಕೆ ಅಜ್ಜಿ ಅಜ್ಜಿ ಅಂತ ಬಾ ಅಜ್ಜಿ, ಆ ಕಡೆ ಹೋದ್ರೆ ಕರ್ಕೊಂಡು ಹೋಗಕ್ಕೆ, ಆ ಕಡೆ ಹೋದ್ರು ಆಕಿ ನಾ ಕರೆಯಕ್ಕಿ, ನನ್ಗೆ ಆಕಿ ಕರೆಯಕ್ಕಿ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ನೀವು ನೀವು ಜಾನ್ವಿ ಅವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಜಾನ್ವಿ ಅವರು ಅವ್ರ ಒಂದು ಪರ್ಸನಲ್ ಹೇಳ್ಕೋತಾರೆ.
ಹಾಂ
ಸೊ ನೀವು ಮದ್ವೆ ವಿಚಾರ ಬಗ್ಗೆ ಕೇಳಿದಾಗ ಅವರು ಇಲ್ಲ ನನ್ನ ಜೊತೆಲಿಲ್ಲ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಹೆಂಗ್ ಅನ್ನಿಸ್ತು ನಿಮ್ಗೆ ಅದು?
ಅದು ಒಂದು ಸ್ವಲ್ಪ ಬೇಜಾರು ಅನಿಸ್ತು ರೀ.
ಹ್ಮ್ ಹ್ಮ್ ಹ್ಮ್
ಜೊತೆಲೇ ಇರ್ಬೇಕಲ್ಲ, ಸಪ್ರೇಟಾಗಿ ಇರಬಾರ್ದು. ಅಂದ್ರೆ ಸಪ್ರೇಟಾಗಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟ.
ಹ್ಮ್ ಅಂದ್ರೆ ಅವರು ಹೇಳ್ಕೊಂಡ್ರಲ್ಲ, ಆ ಗಂಡ ಹಿಂಗ್ ಮಾಡೋದು.
ಹಾಂ ಹೇಳ್ಕೊಂಡ್ರು ಅವ್ರು, ಅದೆಲ್ಲ ಒಬ್ಬರು ಹೇಳ್ಕೊಳಂಗಿಲ್ಲ, ಅವ್ರು ಇದ್ದದ್ದು ಹೇಳ್ಕೊಂಡ್ರು ಅವರು. ಅದಕ್ಕೆ ಹಂಗೆ ಆಗ್ಬಾರ್ದಮ್ಮ, ಹೆಂಗೆ ಇದ್ರೂ ತಾಳಂತ ತಾಳಿ ಕಟ್ಟ್ಯದ, ನೀವು ತಾಳಬೇಕು ಅಂತ ಹೇಳ್ದೆ ಅವರಿಗೆ.
ಹ್ಮ್ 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 ಬೇಜಾರಾಯ್ತಾ ಕೇಳಿದಾಗ ನಿಮ್ಗೆ?
ಹ್ಞೂ ಮತ್ತು ಸಪ್ರೇಟ್ ಆದ ದೇವ್ರು ಕಸ್ಕೊಂಡೋದ್ರೆ ಎಷ್ಟೋ ಬೇಜಾರಾಗ್ತದೆ ಅಲ್ಲ ರೀ.
ಹ್ಮ್ ಹ್ಮ್
ಈಗ ನಮ್ಗೆ ನಾವು ಮದುವೆ ಆದ ಒಂದು ಹತ್ತು ವರ್ಷನೇ ನಮ್ಮ ಗಂಡನ ಜೊತೇಲಿ ಇದ್ದೇವ್ರು, ನಮ್ಗೆ ಬೇಜಾರಾಯ್ತು. ಮತ್ತು ಅವ್ರು ಇದ್ರೂ ದೂರ ಮಾಡ್ಕೊಂಡ್ರು ಬೇಜಾರಾಗಲ್ಲ ರೀ. ಹಾಂ
ಹ್ಮ್ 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 ಹ್ಮ್
ಆ ಅಪ್ಪ ಒತ್ತಟಿ, ತಾಯಿ ಮಗ ಒತ್ತಟಿ ಅಂದ್ರೆ ಹೆಂಗೆ ಜೀವನ ನಡೀತದೆ ರೀ.
ಹ್ಮ್ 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 ಕರೆಕ್ಟ್.
ಒಟ್ಟಿಗೆದೊಂದು ಧೈರ್ಯ. ಈಗ ಒಂಟಿ ಜೀವನ ಸಾಗ್ಸಕ್ಕೆ ಹೋಗ್ರಿ ಹೆಂಗೆ, ಜೊತೆಯಲ್ಲಿ ಇದ್ದು. ಈಗ ಒಂದು ಬಂಡಿ ಇರ್ತಾರೆ ರೀ, ಅದಕ್ಕೆ ಎರಡು ಗಾಲಿ ಇದ್ರೆ ಚೆನ್ನಾಗಿ ಹೋಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಒಂದೇ ಗಾಲಿ ಇದ್ರೆ ಹೋಗ್ತದ್ರೆ ಉಳ್ಕೊಂಡ್ಬೀಳ್ತದೆ.
ಹ್ಮ್ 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 ಹ್ಮ್
ಆ ಸೇಮ್ ಒಂಟಿ ಒಂಟಿ ಸಂಸಾರ ನಮ್ಗೆ ತಿಳಿದಷ್ಟು ರೀ. ಮತ್ತು ಅವ್ರಿಗೆ ಹೆಂಗೆ.
ಅನುಭವ ಇರೋದನ್ನ ಹೇಳ್ತಾ ಇದ್ದೀರಾ ನೀವು ಅಷ್ಟೇ ಅಷ್ಟೇ.
ಹಾಂ
ಬಟ್ ಈ ಬೆಂಗಳೂರಲ್ಲಿ ಆ ಥರದ್ದೇ ಜಾಸ್ತಿ ನಡೀತಾ ಇದೆ.
ಹೌದು, ಆ ಥರದ್ದೇ ಜಾಸ್ತಿ.
ಹಾ ಕೇಳಿದ್ರೆ ನೀವು ಅವೆಲ್ಲ ಜಾಸ್ತಿ ನಡೀತಾ ಇದೆ ಕೇಸ್ಗಳು ಅಂತ ಎಲ್ಲ.
ಹ್ಞೂ ಹೌದು,
ಓಕೆ, ಈಗ ಒಬ್ರೇ ಒಂದ್ ಮಗುನ ಇಟ್ಕೊಂಡು ಸಾಕೋದು ಎಷ್ಟು ಕಷ್ಟ ಆಗ್ತದೆ ಬೆಂಗಳೂರಲ್ಲಿ.
ಕಷ್ಟ ಆತರಿ, ಕಷ್ಟ, ತುಂಬ ಕಷ್ಟ.
ನೀವು ಬೆಂಗಳೂರಿಗೆ ಯಾವ ವರ್ಷ ಬಂದಿದ್ದು?
ನಾವು ಈಗ ಹದಿನೈದು ವರ್ಷ ಆಯ್ತು ಬಂದು.
ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ?
ಹಾಂ ಅಲ್ಲಿ ನಮ್ಮ ಮೇಡಮ್ಮರ ಹತ್ರನೇ ನಮಗೆಲ್ಲ ರೆಡಿ ಮಾಡಿ ಕಳ್ಸಿದ್ದು ನಮ್ಮ ಮೇಡಮ್ಮರು, ಮನುಷ್ಯರು, ಇವರೆಲ್ಲ ಸಂದಿ ನಮ್ಗೆ ರೆಡಿ ಮಾಡಿ ಕಳಿಸಿದ್ದು.
ಹ್ಮ್ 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 ಓಕೆ, ಸೊ ನಿಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮದೇ Mallamma ಟಾಕ್ಸ್ ಅಂತ.
ಹ್ಞೂ
ಸೊ ಅದರಲ್ಲೆಲ್ಲ ಒಂದಷ್ಟು ಮಾತಾಡ್ತಿರ್ತೀರಾ.
ಹಾಂ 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 ಮಾತಾಡ್ತೀವಿ.
ಹಾ ಒಟ್ನಲ್ಲಿ ಜನಗಳಿಗೆ ತುಂಬಾ ಇಷ್ಟ ಆಗಿದ್ದೀರಾ ನೀವು.
ಹಾಂ, ತುಂಬ ಇಷ್ಟ ಆಗಿದೆ ನೋಡ್ರಿ.
ಓಕೆ, ಬಿಗ್ ಬಾಸ್ ಅಂತ ಬಂದಾಗ ಅವಾಗಲೇ ಊಟದ ವಿಚಾರ ಎಲ್ಲ ಮಾತಾಡಿದ್ವಿ, ಕೆಲವೊಂದು ಟಾಸ್ಕ್ಗಳ ವಿಚಾರ ಎಲ್ಲ ಬರುತ್ತೆ.
ಹಾಂ ಹಾಂ
ಸೊ ಟಾಸ್ಕ್ಗಳಲ್ಲಿ ನೀವು ಇದೇ ತರ ಸೀರೆ ಹಾಕೊಂಡು ಸ್ಟಾರ್ಟಿಂಗ್ ಇರ್ತಾ ಇದ್ರಿ.
ಹಾಂ
ಸೊ ಅದಾದ್ಮೇಲೆ ಕೆಲವೊಂದು ಸೀರೆ ಹಾಕೊಂಡು ಮಾಡಕ್ಕಾಗಲ್ಲ ಅಂತ ಅಂದಾಗ ಹೆಂಗ್ ಅನಿಸ್ತಿತ್ತು ನಿಮ್ಗೆ, ಬೇರೆ ಬಟ್ಟೆ ಹಾಕೊಳ್ಳೇಬೇಕು ಅಂತ ಕೆಲವ್ರು ಹೇಳಿದಾಗ?
ಹಾಂ ಹಾಂ ಆಮ ಧೈರ್ಯ ಬಂತ್ರಿ, ಹಾಕೊಳ್ಳಂಗಾಯ್ತು, ಹಾಕೊಂಡ್ ಬಿಟ್ಟೆ ರೀ.
ಹ್ಮ್ ಹ್ಮ್ ಹ್ಮ್
ಹಾಕೊಂಡೆ ಪ್ಯಾಂಟು ಹಾಕೊಂಡು ಆಡ್ದೆ ರೀ.
ಹ್ಮ್ ಹ್ಮ್ ಓಕೆ, ಯಾ ಹೌದೌದು.
ಮತ್ತು ಸೀರೆ ಮ್ಯಾಗ ಆಡಕ್ಕೆ ಆಗಲ್ಲ ರೀ ಹಂಗೆ. ಹಾಂ,
ಯಾವ್ದಾರ ಕಷ್ಟ ಅಂತ ಅನ್ನಿಸ್ತಾ ನಿಮ್ಗೆ ನೀವು ಆಡಿ ಆಟ ಆಡಿದ್ರು?
ಕಷ್ಟ ಅಂತ ಅನ್ಸಿಲ್ಲ ಬಿಡ್ರಿ ಏನು.
ಹ್ಮ್
ಹ್ಞೂ, ಅದು ಆಡ್ಬೇಕಂತ ಧೈರ್ಯ ಬರ್ತಿತ್ತು ಅದು ಬಂದಾಗ.
ಹ್ಮ್ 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 ಒಟ್ನಲ್ಲಿ ನೀವು ಎಲ್ಲ ಆಡಕ್ಕೂ ರೆಡಿ ಆಗಿದ್ರಿ ಅಂತ.
ಹ್ಞೂ ಹ್ಞೂ, ಎಲ್ಲ ರೆಡಿಯಾಗಿದ್ದೇವ್ರಿ ಆಡಕ್ಕೆ.
ಓಕೆ, ಇತ್ತೀಚೆಗೆ ಯಾವ್ದು ಡ್ಯಾನ್ಸ್ ಮಾಡ್ಬೇಕಾದ್ರೆ ಕೃಷ್ಣನ ಪಾತ್ರ ಮಾಡ್ಬಿಟ್ರಲ್ಲ ನೀವು.
<laughs> ಹ್ಞೂ, ಅದಂತೂ ಮಾಡಿದೆ. ಚೆನ್ನ ಚೆನ್ನಾಗಿತ್ತು ಚೆನ್ನಾಗಿತ್ತು ರೀ.
ನಾ ತುಂಬಾ ಇನ್ನ ಡ್ಯಾನ್ಸ್ ಮಾಡ್ತೀರಾ ಅಂತ ಅನ್ಕೊಂಡೆ. ಚೆನ್ನಾಗಿತ್ತು ಪಾತ್ರ, ಚೆನ್ನಾಗಿತ್ತು.
ಹಾಂ,
ನೀವು ನೀವು ಡ್ಯಾನ್ಸ್ ಮಾಡ್ತೀರಾ ಅನ್ಕೊಂಡ್ವಿ ನಾವು.
ಇಲ್ಲ ನಮ್ ಡ್ಯಾನ್ಸ್ ಇದ್ದಿಲ್ಲ, ಅಷ್ಟೇ ಇತ್ತು ನಮ್ಮದು.
ಹಾ, ಕೊಳಲ್ ಮಾತ್ರ ಇಟ್ಕೊಂಡಿದ್ರಿ.
ಹ್ಞೂ ಹಾಂ, <laughs> ಕೊಳಲು ಮಾತ್ರ ಹಿಡ್ಕೊಂಡು ಹಾಡ ಬರಲ್ಲ ರೀ.
ಓಕೆ, ನೀವು ಹಾಡೆಲ್ಲ ಆಡ್ತೀರಾ? ಏ, ಉತ್ತರ ಕನ್ನಡ ಕಡೆ ಎಲ್ಲ ಹಾಡು ಗೀಡೆಲ್ಲ ಆಡ್ತಾರಲ್ಲ, ಜೋರಾಗಿ ಆಡ್ತಾರ ಅವರೆಲ್ಲ ತುಂಬಾ ಚೆನ್ನಾಗಿ.
ಆಡ್ತಾರೆ, ನಮ್ಗೆ ಹಾಡ ಬರಲ್ಲ. ಹ್ಞೂ, ಇಲ್ಲ ಜೋರಾಗಿ ಹಾಡ್ತಾರೆ ಬಿಡ್ರಿ, ನಮಗೆ ಬರಲ್ಲ, ಬರಲ್ಲ ರೀ ನಮ್ಗೆ.
ಈ ಜನಪದ ಪದಗಳೆಲ್ಲ ಸುಮ್ಮನೆ ಹೇಳ್ತೀರಾ ನೀವು?
ಹ್ಞೂ, ಇಲ್ಲ ಇಲ್ಲ, ಸುಮ್ಮನೆ ಹೇಳಿದ್ರೆ ಅಲ್ಲಿ ಬಿಗ್ ಬಾಸ್ ಅವ್ರು ಕೇಳಿದ್ರೆ ಆಡ್ತಿದ್ದಿಲ್ಲ ರೀ.
ಹಾ ಹ್ಮ್
ನಮ್ಗೆ ಹಾಡ ಬರಲ್ಲ ರೀ, ಒಡಗತ್ತಿ ಅಂತ ಒಡಗತ್ತಿ ಹೇಳ್ದೆ ಅವ್ರಿಗೆ ಅಷ್ಟೇ.
ಹ್ಮ್ ಏನು ಹಾಡು ಗೀಡೆಲ್ಲ ಏನಿಲ್ಲ ಹಂಗಾರೆ?
ಹಾಡು ಗೀಡ ಏನೂ ಇಲ್ಲ ರೀ.
ಅಂದ್ರೆ ಬರೀ ಒಗಟ್ ಕೇಳ್ಬಿಟ್ಟು ಬಿಗ್ ಬಾಸ್ಗೆ ಕನ್ಫ್ಯೂಸ್ ಮಾಡ್ಬಿಟ್ರಿ ನೀವು.
ಹೌದ್ರಾ, ಕಂಫ್ಯೂಷನ್ ಆಗಿಲ್ವ ಅಂಥವ್ರೆಲ್ಲ ಕಂಫ್ಯೂಸ್ ಆಗ್ತಾರೆ ನಮ್ಮ ಮಾತು ಕೇಳಿ.
<laughs> ನೀವು ನೀವು ಹೇಳೋ ಒಗಟ್ ಹಂಗೆ ಇರುತ್ತಲ್ಲ, ಬಿಡ್ಸಕ್ಕಾಗಲ್ವಲ್ಲ ಒಗಟ್ಗಳನ್ನ, ಆ ಥರ.
<laughs> ಹ್ಞೂ ಹಾಂ,
ಓಕೆ, ಕೊನೆಗೆ ನೀವು ಬರೋಂಥ ಟೈಮಲ್ಲಿ ಧ್ರುವನ್ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇದ್ರು, ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ರು.
ಹೌದು. ಹ್ಞೂ
ನೋಡೋರೆಲ್ಲ ಅಯ್ಯೋ ಪಾಪ ಅಂತ ಅನಿಸ್ತು.
ಹ್ಞೂ
ಸೊ ನಿಮಗೆ ಬಿಟ್ಟು ಬರೋವಂಥ ಟೈಮಲ್ಲಿ ಹೆಂಗೆ ಅನ್ನಿಸ್ತು?
ಹ್ಞೂ, ಎಲ್ಲಟು ವಿಷಯ ಹೇಳ್ಕೊಳ್ಳೋದು ನನ್ನ ಹತ್ರ ಹೇಳ್ಕೊತಿದ್ದ.
ಹ್ಮ್
ಯಾಕಂದ್ರೆ ನಾವು ಯಾರ ಮುಂದೆ ಹೇಳ್ತಿದ್ದಿಲ್ಲಲ್ಲ. ಅವ್ರ ಮಾವ ಹೇಳಿದ ಮಾತು ನಾವು ಹೇಳಿದ ಮಾತು ಅವ್ನ ಮುಂದೆ. ಹಂಗಾಗಿ ಅವ್ನಿಗೆ ದುಃಖ ಆಯ್ತು ನಾ ಬರಾಕ.
ಹ್ಮ್ ಈಗ ರಕ್ಷಿತಾನ ತುಂಬಾ ಅಪೋಸ್ ಮಾಡ್ತಿದ್ದಾರೆ ಮನೇಲಿ.
How
starting ಮಾತ್ರ ದೆವ್ವನೇ ಬಂದ್ಬಿಡುತ್ತೆ, ಅವಳೇ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾಳೆ ಹಂಗೆ ಹಿಂಗೆ ಅನ್ನೋ ಥರ ಹೇಳ್ಬಿಟ್ರು.
ಹಾಂ ಹ್ಞೂ, ಇಲ್ಲ ಒಂದು ಸ್ವಲ್ಪ ಅಲ್ಲಿ ಬಾತ್ರೂಮಲ್ಲಿ ಹೋಗಿ ರಾತ್ರಿ ಡ್ಯಾನ್ಸನ್ನು ಮಾಡಿದ್ರು ರೀ.
ಸೊ ಅವಾಗೆಲ್ಲ ಹಿಂಗ್ ಡ್ಯಾನ್ಸ್ ಮಾಡಿದ್ಲು.
ಮಾಡಿದ್ರು, ಹ್ಞೂ ಮಾಡಿದ್ರು.
ಹ್ಮ್ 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 ಅಂದ್ರೆ ಯಾವ್ದು ದೆವ್ವದ ಹಾಡಿಗ?
ಇದು
ರಾ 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 ಸಾಂಗ್ ಹಾಡಿಗ?
ಹ್ಞೂ, ಮತ್ತೆ ತೋರಿಸಿದ್ರಲ್ಲ ಹಾಕಿ, ಅದು ಬಂದಾಗ ನೋಡಲಿಲ್ಲ ನೀವು?
ಹಾಂ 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 ಹಾಡು ಯಾವ ಹಾಡಿಗೆ?
ವಿಡಿಯೋ ಹಾಕಿದ್ರಲ್ಲ, ಅದೇ ರಾರಾ.
ಹಾಂ,
<laughs> ಇದು ಗೆಜ್ಜೆ ಸಬ್ಬಳ ಇವ್ರು ಮಾಡಿದ್ದೆ, ಇವ್ರು ಮಾಡಿದ್ದು.
ಇವ್ರು ಮಾಡಿದ್ರು. ಓಕೆ, ನೀವು ಕೇಳಿದ್ರೆ ಯಾಕೆ ಅಷ್ಟೊತ್ತಿಗೆ ಹೋಗ್ಬಿಟ್ಟೆಲ್ಲ ಡ್ಯಾನ್ಸ್ ಮಾಡ್ತೀಯ ಅಂತ?
ಹಾಂ, ಅದನ್ನ ಮಾಡಿದ ಗೊತ್ತ, ನಾನು ನಿದ್ದೆ ಹತ್ತದಾಗ ಹೋಗಿದ್ರು ಅವರು.
ಹ್ಮ್ ಹ್ಮ್
ಇವರು ಅಶ್ವಿನಿ ಮೇಡಮ್ ಹೇಳ್ದಾಗ ಗೊತ್ತು ನಮ್ಗೆ.
ಹ್ಮ್ ಹ್ಮ್
ಹಾಂ, ನಾನು ಮಾಡ್ತಾನ ನೋಡಿಲ್ಲ ಆಕಿದ್ದು ಡ್ಯಾನ್ಸ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಾ ಸುಳ್ಳೇ ಮಾಡಿದ್ರೆ ಮತ್ತೆ ಅದು ಹಾಕಿ ತೋರಿಸಿದ್ರಲ್ಲ ಅವಾಗ.
ಹ್ಮ್ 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 ಹ್ಮ್
ನಾ ಆಕಿಗೆ ಕಂಫ್ಯೂಸ್ ಆಯ್ತು, ನಾನು ಹಿಂಗೆ ಮಾಡಿನ ರಾರಾ, ನನ್ನ ಬಾಯಿಗೆ ಬರಂಗಿಲ್ಲ ಅಂದಳು ಆಕಿ.
ಹಾಂ ಹಾಂ ಒಟ್ನಲ್ಲಿ ಡ್ಯಾನ್ಸ್ ಮಾಡಿದ್ರು ಅವರು.
ಹಾಂ ಹಾಂ, ಮಾಡಿದ್ರಲ್ಲಿ ಬಾತ್ರೂಮಲ್ಲಿ.
ಹಾಂ ಹಾಂ ಹಾಂ.
ಹ್ಞೂ, ರಾತ್ರಿಗೆ ಹೋಗಿ.
ಈಗ ನಾಳೆ ಬಿಗ್ ಬಾಸ್ ಎಲ್ಲ ಮುಗಿದ್ಮೇಲೆ ನೀವು ಒಂದಷ್ಟು ಜನ ಕರ್ಕೊಂಡು ಹೋಗ್ತೀರಾ ನಿಮ್ಮ ಊರಿಗೆ?
ಹಾಂ, ಬಂದವ್ರು ಕರ್ಕೊಂಡು ಹೋಗ್ತೀರಿ.
ಹಾಂ, ಬರ್ದೇ ಇರೋರ್ನ
ಮತ್ತು ಬರ್ಲಿಲ್ಲ ಅವ್ರಿಗೆ ಏನು ಜೋರು ಮಾಡ್ದೆ ಅದಂದು ಬಂದವ್ರಿಗೆ ಕರ್ಕೊಂಡು ಹೋಗೋದು, ಬರ್ಲಾರ್ದವ್ರಿಗೆ ಅವ್ರು ಏನು ಬೇಡ್ತಾರ ಅದು.
ಏನು ಅಡುಗೆ ಮಾಡಾಕ್ತೀರ ಅವ್ರಿಗೆಲ್ಲ? ಹಾಂ
ರೊಟ್ಟಿ ಅಂದ್ರೆ ರೊಟ್ಟಿ, ಚಪಾತಿ ಅಂದ್ರೆ ಚಪಾತಿ, ಚಿಕನು ಮಟನು ಹೋಳ್ಗೆ, ಅವ್ರಿಗೇನು ಇಷ್ಟ ಆಗ್ತದ.
ಹಾಂ ಹಾಂ ಮುದ್ದೆ ತಿನ್ನೋರು?
ಮುದ್ದೆ ಮಾಡಲ್ಲ ನಮ್ಮ ಕಡೆ, ಹಿಟ್ಟೇ ಸಿಗಲ್ಲ ಅದು.
ಹಾಂ ಹಾಂ ಬರೀ ಒಟ್ನಲ್ಲಿ ರೊಟ್ಟಿ.
ಹಾಂ, ಚಪಾತಿ ರೊಟ್ಟಿ ಅನ್ನ ಇದು.
ಹ್ಮ್ ಅವೆಲ್ಲ ಮಾಡ್ತೀರಾ ಹಂಗಾರೆ?
ಹ್ಞೂ, ಹಾಂ, ಅವೆಲ್ಲ ಮಾಡ್ತೀವಿ ರೀ.
ಓಕೆ, ಇವಾಗ ನೀವು ಬಂದ್ಬಿಟ್ರಲ್ಲ, ನೀವು ಹೇಳಿದ್ರಿ ತುಂಬಾ ಬೇಜಾರಾಗ್ತಾ ಇದೆ ನನಗೆ, ಇನ್ನೊಂದ್ ಸ್ವಲ್ಪ ದಿನ ಇರ್ಬೇಕಿತ್ತು ಅಂತೆಲ್ಲ ಹೇಳ್ತಾ ಇದ್ರಿ.
ಹಾಂ ಹಾಂ
ಈಗ ಬರೋಲ್ಲ ಒಂದಷ್ಟು ಜನ ಹೇಳ್ತಿರ್ತಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ನಾಳೆ ದಿನ ಕಳಿಸ್ಬಿಡಿ, ಹೋಗ್ತೀವಿ ನಾವ್ ಇನ್ನೂ ಚೆನ್ನಾಗಿ ಆಟ ಆಡ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ.
ಹೌದು. ಹಾಂ ಹಾಂ ಹ್ಞೂ
ಆದ್ರೆ ಅವ್ರು ಒಂದಷ್ಟು ದಿನ ಚಾನ್ಸ್ ಸಿಕ್ಕಿರುತ್ತಲ್ಲ, ತಾವೇನು ಅನ್ನೋದನ್ನ ಪ್ರೂವ್ ಮಾಡ್ಕೊಳಕ್ಕೆ ಅಲ್ಲೂ ಕೆಲವರು ಎಡವಿರ್ತಾರೆ.
ಹಾಂ ಹಾಂ
ಸೊ ಹಂಗಾಗಿ ಹೆಂಗ್ ಅನ್ಸುತ್ತೆ, ನಾನು ಇನ್ನೂ ಚೆನ್ನಾಗಿ ಆಡ್ಬೇಕಿತ್ತು ಅಂತ ನಿಮಗೆ ಅನಿಸ್ತಾ?
ಹ್ಞೂ, ಅನಿಸ್ತದೆ ರೀ, ಅನಿಸ್ತದೆ.
ಹ್ಮ್ ಎಲ್ಲಿ ಮಿಸ್ಟೇಕ್ ಆಯ್ತು ಅಂತ ಏನಾದ್ರು ಅನ್ಸುತ್ತಾ ಇಷ್ಟು ಬೇಗ ಬರೋಕ್ಕೆ ಕಾರಣ?
ಕಾರಣ ಏನು ಮತ್ತೆ ಅದೇ ಜನಗಳೊಂದು ಓಟ್ ಕಡಿಮೆ ಆಗ್ಯದನ ಕಳ್ಸಿದ್ರು ರೀ.
ಹ್ಮ್ ಹ್ಮ್ ಹ್ಮ್
ಜನಗಳು ಓಟಿನ ಮ್ಯಾಗಲ್ಲ ರೀ, ಯಾರ್ದು ಒಂದೇ ಓಟ ಹೆಚ್ಚಾಗಲಿ ನಮ್ದೊಂದು ಕಡಿಮೆ ಆಗಲಿ ಕಳಿಸ್ಬಿಡ್ತಾರೆ. ಇನ್ನು ವಾರ ಒಬ್ಬೊಬ್ರು ಕಳ್ಸೇಬೇಕಲ್ಲ ರೀ, ಎಷ್ಟು ದಿನ ಇಟ್ಕೊಂತಾರೆ ಅಲ್ಲ.
ಹ್ಮ್ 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 ಈಗ ನಿಮ್ ಜೊತೆ ಇನ್ನೊಂದಷ್ಟು ಜನ ನಾಮಿನೇಷನ್ ಅಲ್ಲಿ ಕೂತಿದ್ರು.
ಹ್ಞೂ,
ಸೊ ಯಾರು ಹೋಗ್ತಾರೆ ಅಂತ ನೀವ್ ಅನ್ಕೊಂಡಿದ್ರಿ?
ಹಾಂ, ನಾವೇ ದೌಡ್ ಪಟ್ಕೊಂಡಿದ್ದೀವಿ, ನಾವೇ ಹೋಗ್ತೀನಿ ಅಂತ. ಹ್ಞೂ, ಹಾಂ, ಆಲ್ರೆಡಿ ಇತ್ತು.
ನಿಮಗೆ ಇತ್ತು ಆಲ್ರೆಡಿ, ಅವಾಗ ಮಾಳು ಹೋಗ್ಬೋದು ಅಂತ ಏನಾದ್ರು ಅನ್ಕೊಂಡೆ?
ಇಲ್ಲ ಇಲ್ಲ ಇಲ್ಲ, ನಾನೇ ಅಂದ್ಕೊಂಡಿದ್ದೆ.
ಹಾ
ಹಾಂ, ಅವನ ಮ್ಯಾಗ ಏನು ಅಂದಿಲ್ಲ, ನಾನೇ ಅಂದ್ಕೊಂಡೆ.
ಹಾ ಹಾ ಆಮೇಲೆ ಮಾಳುನು ಹೇಳಿ ಲಾಸ್ಟಿಗೆ ಹೇಳ್ತಾ ಇದ್ರು, ನಾನ್ ಬೇಕಾದ್ರೆ ಹೋಗ್ತೀನಿ ಅವ್ರನ್ನ ಇಲ್ಲೇ ಇಟ್ಕೊಳ್ಳಿ ಅಂತ.
ಹ್ಞೂ ಹ್ಞೂ, ಹೌದು. ಹಂಗೆ ಹೆಂಗೆ ಇಟ್ಕೊಳಕಾತ್ರಿ?
ಆಗಲ್ಲ ಅಂತೀರ?
<laughs> ಆಗಲ್ಲ ರೀ.
ಓಕೆ.
ಹಾಂ,
ಬಿಗ್ ಬಾಸ್ ಆಚೆ ಕಳ್ಸೋಂಥ ಟೈಮಲ್ಲಿ ನಿಮ್ಗೆ ತುಂಬಾ ಒಂದಷ್ಟು ಮರ್ಯಾದೆ ಪೂರ್ವಕವಾಗಿ ಕೆಲವೊಂದೇನೋ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕಿ ಕಳ್ಸಿದ್ರು.
ಓ
ಆ ಥರ ಯಾರಿಗೂ ಕಳ್ಸಲ್ಲ,
ಯಾ ಯಾಕೆ ಕಳ್ಸಲ್ಲ ರೀ?
ಎಲ್ಲ ಹಂಗೆ ಸೀದಾ ಕಳ್ಸ್ಬಿಡ್ತಾರೆ.
ಹೌದು ಹೌದು ರೀ.
ನಿಮಗ್ ತುಂಬಾ ಗೌರವ ಕೊಟ್ರು.
ಈಗ ಹ್ಞೂ, ಗೌರವ ಕೊಟ್ರಿ, ಅದೊಂದು ಖುಷಿ ಆಯ್ತು ರೀ.
ಹ್ಮ್ ಹ್ಮ್
ಎಲ್ಲರಿಗೆ ಹಂಗೆ ಕ ಸತೀಶಗಂತೂ ರಾತ್ರಿನೇ ಕಳ್ಸಿದ್ರು ಅವ್ರಿಗೆ.
<laughs>
ಎಲ್ಲಿ ನಮ್ಗೆ ಹಿಂಗೆ ರಾತ್ರಿನೇ ಕಳಿಸ್ತಾರಂತ ಮಾಡಿದ್ದೆ ರೀ ನಾನು.
ಹಾ ಹಾ
ನಮ್ಗೆ ತುಂಬ ಚೆನ್ನಾಗಿ ಮಾಡಿ ಕಳ್ಸಿದ್ರು, ಬೆಳಕಲ್ಲೇ ಕಳಿಸಿದ್ರು ನಮ್ಮನ್ನ.
ಹ್ಮ್ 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 ಹ್ಮ್.
ಅದೇ ಒಂದು ಖುಷಿ ಆಯ್ತು ರೀ.
ಈಗ ಸತೀಶ್ ಅವರು ಒಂದು ನಾಲ್ಕ್ ನಾಲ್ಕು ಗಂಟೆ ಸ್ನಾನ ಮಾಡ್ತಿದ್ರಂತೆ, ಹೌದಾ?
ಹಾಂ, ಮತ್ತು ಅದ್ರ ರೇಟಿಗೆ ಗಿಲಾಸ್ ಹೊಡ್ದನಲ್ಲ ರೀ ಬಂದು ಆ ಚಂದ್ರಪ್ರಭಾ.
ಆ ಚಂದ್ರಪ್ರಭಾ. ಹಾ ಹಾ
ಮತ್ತು ಅವನೇ ಅವನಿಗೆ ಜಂಟಿ ರೀ. ಮತ್ತು ಅವ್ನು ಕೈಕೊಂಡು ಕುಂದ್ರಬೇಕಲ್ಲ, ಅದು ಬಿಟ್ಟೊಂದು ಬರ್ಲಕ್ಕೆ ಬರಲ್ಲ ರೀ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅದ್ರ ಸಲುವಾಗಿ ನಾನು ನೀರಡಿಕೆಗೆ ಅಂತ ಓಡಿ ಬಂದು
ಬೇಕು ಬೇಕು ಅಂತ ಮಾಡಿದ್ದಂತೆ ಅದು, ಹೌದಾ?
ಏನವ ಸತೀಶ ಹಂಗೆ ಹೇಳ್ತಾರೆ, ನೀವು ಇದ್ರ ಬೇಕಾ ಬೇಕಾ ಬೇಕತ್ತಲ್ಲ ಕ ಮಾಡಿದ್ರೆ ಕಣ್ಣೀರು ಬರ್ತಾವನ ತಿವನ ಅವ್ರು.
ಹಾ.
ಅವ ಇದ್ರ ಹಂಗೆ ಹೇಳ ಹಿಂಗೆ ಯಾರು ನಂಬಕ್ರಿ?
<laughs>
<laughs>
ಈಗ ಬಿಗ್ ಬಾಸ್ ಮನೆಯಲ್ಲಿ ನೀವೆಲ್ಲ ಒಂದ್ ಫ್ಯಾಮಿಲಿ ತರ ಇದ್ರಿ.
ಹಾಂ
ಒಂದ್ ಕೆಲವೊಮ್ಮೆ ಮಾತ್ರ ನೀವು ಒಂದು ಕುಟುಂಬದ ತರ ಕಾಣಿಸ್ತೀರಾ, ಇನ್ ಕೆಲವೊಮ್ಮೆ ನಿಮ್ ಶತ್ರು ಯಾರಪ್ಪ ಅಂದ್ರೆ ಪಕ್ಕದಲ್ಲೇ ಶತ್ರುಗಳು ಇರ್ತಾನೆ.
ಹ್ಞೂ, ಹಾಂ, ಹಂಗೆ ರೀ. ಮತ್ತೆ ಅದು
ಹೆಂಗ್ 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 ಅನ್ಸುತ್ತೆ ಮತ್ತೆ ಮನೇಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು, ನೀವು ಯಾರಿಗೆ ನಂಬಿ ಈ ತರ ಒಂದು ಗುಟ್ಟು ಹೇಳ್ಬೇಕು ಅಂತ ಅನ್ಸಿದ್ರೆ ಯಾರಿಗೆ ಹೇಳ್ತಿದ್ರಿ ನೀವು ಮತ್ತೆ?
ಅಲ್ಲಿ ಯಾ ನಾವು ಗುಟ್ಟು ಪಟ್ಟು ಯಾರ ಮುಂದೆ ಹೇಳಿಲ್ರಿ, ನಮ್ಮ ಗುಟ್ಟು ನಮ್ಮ ಹತ್ರನೇ.
<laughs>
<laughs> ಒಬ್ರು ಕೇಳ್ಕೊಂಡೆ ಅಲ್ರಿ, ಅಲ್ಲಿದ್ದು ಇಲ್ಲಿ ಇಲ್ಲಿದ್ದು ಅಲ್ಲಿ ಹೇಳಕತ್ರು, ಅದು ಗೊತ್ತಾಯ್ತು.
ಹ್ಮ್
ನಮ್ಮ ಗುಟ್ಟು ನಮ್ಮಲ್ಲೇ ಇರಲಿ ಅಂತ ನಮ್ಮ ಗುಟ್ಟು ನಮ್ಮಲ್ಲೇ ಇಟ್ಕೊಂಡು ನಮ್ಮ ಇದು ಏಟು ನೀಗ್ತು ಆಟ ಆಟ ಆಡಿ ಬಂದೀವಿ ರೀ.
ಹ್ಮ್ ಯಾರ ಹತ್ರನೂ ಗುಟ್ಟು ಗಿಟ್ಟೆಲ್ಲ ಬಿಟ್ಕೊಟ್ಟು ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಏನು ಹೇಳಿಲ್ಲ.
ಬೇಗ ಬಿಟ್ಟು ಕೊಟ್ಟಿಲ್ಲ. ಹಾಂ, ಹೇಳಿಲ್ಲ ರೀ ನಾವು.
ಹ್ಮ್ ಹ್ಮ್
ನಮ್ಗೆ ಅದೊಂದು ಪದ್ಧತಿ ಇಲ್ಲ ರೀ. ನಾವು ಏನು ಕಣ್ಣಿಗೆ ಏನು ಸತ್ಯ ಕಾಣ್ತದ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ತಪ್ಪಿತ್ತಂದ್ರೆ ತಪ್ಪು ಅನ್ನೋದು, ಸರಿ ಇತ್ತಂದ್ರೆ ಸರಿ ಅನ್ನೋದು.
ಹ್ಮ್ ಎಷ್ಟು ವಯಸ್ಸು ನಿಮ್ಗೆ?
ಅಷ್ಟು ಬಿಟ್ಟು ಮತ್ತೊಂದು ಇನ್ನೊಂದು ಏನಿಲ್ಲ. ನಮ್ಗೀಗ ಐವತ್ತೆಂಟು ರೀ.
ಐವತ್ತೆಂಟು.
ಹಾಂ,
ಏನು ನಂಬ್ಕೊಂಡು ಬಂದ್ರಿ ನೀವು ಬೆಂಗಳೂರಿಗೆ?
ನಾವು ಒಂದು ಸ್ವಲ್ಪ ಸಾಲ ಐತ್ರಿ, ನಮ್ಮ ಮಗನ ಮದ್ವೆ ಮಾಡಿದೆವು, ಆಯ್ತು ಸ್ವಲ್ಪ ಮನೆ ಕಟ್ಟಿದೆವು, ಒಂದು ಸ್ವಲ್ಪ ಸಾಲ ಹಾಕಿ ಬಂದೀವಿ, ಸಾಲ ತೀರ್ಸಕ್ಕೆ.
ಹ್ಮ್ ಸಾಲ ತೀರ್ಸಕ್ಕೆ ಬರ್ತಿದ್ದಂಗೆ ಏನ್ ಕೆಲಸ ಮಾಡಿದ್ರಿ?
ಹ್ಞೂ, ಬಿಲ್ಡಿಂಗ್ ರೀ. ನಮ್ಮ ಮೇಡಮ್ ಅವ್ರು ಅಲ್ಲಿ ನಾವು ಬುಟ್ಟಿಕಲ್ಲಿ ಕೆಲಸ ಮಾಡ್ತೀರ, ಅದು ಬಿಲ್ಡಿಂಗ್ ನಾವೇ ಕಟ್ಟೀವಿ.
ಹ್ಮ್ ಹ್ಮ್ ಹಾ ಅಂದ್ರೆ ಗಾರೆ ಕೆಲಸ.
ಹಾಂ, ಗಾರೆ ಕೆಲಸ, ಸಿಮೆಂಟ್ ಒಯ್ದು ಕೊಡೋದು, ಮತ್ತು ಕಲ್ಲು ಒಯ್ದು ಕೊಡೋದು, ಅವ್ರು ಏನು ಬೇಡಿದ್ದು ಒಯ್ದು ಕೊಡೋದು.
ಓಕೆ ಓಕೆ. ಹ್ಮ್ ಊರಲ್ಲಿ ಮಾಡ್ತಿದ್ರ ಅದನ್ನ?
ಇಲ್ಲ ಇಲ್ಲ ರೀ, ಊರಲ್ಲಿ ಊರಲ್ಲಿ ಹ್ಞೂ ಇದೇ ಫಸ್ಟ್ ಊರಲ್ಲಿ ಟೇಲರ್ ಕೆಲಸ ಮಾಡ್ತಿದ್ದೆ.
ಇದೇ ಫಸ್ಟು? ಓ, ಟೈಲರ್, ಬಟ್ಟೆ ಎಲ್ಲ ಹೊಲಿತೀರ ನೀವು?
ಹ್ಞೂ ಹ್ಞೂ ಅಂದ್ರೆ ಇಲ್ಲಿ ಡಿಸೈನ್ ಬರಲ್ಲ ರೀ, ಇಂಥವು ನಮ್ಮ ಸಾದಾ.
ಸೂಪರ್ ಸೂಪರ್. ಹ್ಮ್ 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 ಏನು ಮಿಷಿನಲ್ಲಿ ಹೊಲಿತೀರಾ, ಕೈಯಲ್ಲ?
ಇವು ನಮ್ಮ ಊರ ಕಡೆ ಮತ್ತು ಸಾದಾ ಅನ್ನಲ್ಲ, ಸಾದಾ ಹೊಲಿತೀವಿ. ಇಲ್ಲ, ಮಿಷನ್.
ಹಾಂ ಹಾಂ ಹಾಂ.
ಹ್ಞೂ, ನಮ್ಮವು ನಾಲ್ಕು ಮಿಷನ್ ಅದಾವೆ ರೀ.
ಓಕೆ.
ನಮ್ಮ ಮಗ ಟೇಲರ್, ಸೊಸೆ ಟೇಲರ್, ನಾನು ಟೇಲರ್.
ಹ್ಮ್ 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 ಹ್ಮ್. ಸೊ ಅದಾದ್ಮೇಲೆ ಆ ಕೆಲಸ ಮಾಡಿದ್ರಿ, ನೆಕ್ಸ್ಟು ಬೊಟಿಕಲ್ಲೇ ಕೆಲಸ ಸಿಕ್ತು ನಿಮಗೆ ಈಗ.
ಹಾಂ, ಅದು ಮುಗೀತು. ಅದನ್ನು ಒಂದು ನಾಲ್ಕೈದು ವರ್ಷ ಮ್ಯಾಲ ನಡೀತ್ರಿ ಬಿಲ್ಡಿಂಗ.
ಹ್ಮ್ ಹ್ಮ್.
ಅದು ಆದಿಂದ ಇಲ್ಲಿ ಬೂಟಿಕ್ ಮಾಡಿದ್ರು.
ಒಂದು ದಿವ್ಸಕ್ಕೆ ಎಷ್ಟು ಕೊಡೋರು ನಿಮಗೆ?
ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ಕೊಡೋರು ರೀ ದಿನಕ್ಕೆ.
ಹ್ಮ್ ಹ್ಮ್. ನೀವು ಊರಿಂದ ಇನ್ನು ಒಂದಷ್ಟು ಜನ ಬಂದಿದ್ರಾ, ಇಲ್ಲ ನೀವು ಒಬ್ರೇನಾ?
ಹಾಂ, ಇಲ್ಲ, ನಮ್ಮ ಊರವ್ರು ಬಂದಿದ್ರಿ.
ಹ್ಮ್
ನಮ್ಮ ಊರವ್ರು ಕೂನಿಂದೆ ನಾವು ಅವ್ರು ಬಂದಿವಿ. ನಮ್ಮ ಬೆಂಗ್ಳೂರನ್ನು ಗೊತ್ತಿದ್ದಿಲ್ಲ, ಅಲ್ಲೇ ಊರಲ್ಲೇ ಇದ್ದೇವ್ರಿ ನಾವು.
ಹ್ಮ್ ಹ್ಮ್. ಮಗ ಎಲ್ಲ ಅಲ್ಲೇ ಇದ್ರು?
ಯಾರು ಇಲ್ಲ, ಹೊಸ ಮಂದಿ ಬಂದೇವ್ರಿ ನಾವು.
ಎಲ್ಲರೂ ಬೆಂಗಳೂರಿಗೆ ಬಂದ್ರಿ, ಅದ್ರಲ್ಲಿ ನೀವು ಒಬ್ಬರೇ ಉಳ್ಕೊಂಡ್ರಾ?
ಹಾಂ ಹಾಂ. ನಮ್ಮ ನಮ್ಮ ಮಗ ಸಣ್ಣ ಇದ್ದಾಗ ನಮ್ಮ ಯಜಮಾನ್ರು ಸರಿ ಹೋದ್ರಿ.
ಹ್ಮ್
ದೊಡ್ಡವನಿಗೆ ಏಳು ವರ್ಷ, ಸಣ್ಣವನಿಗೆ ಎರಡು ವರ್ಷ ರೀ.
ಹ್ಮ್. ಏನಾಗಿತ್ತು ಯಜಮಾನ್ರಿಗೆ?
ಅದೇ ಕುಡು ಕುಡುದ್ರಿ, ಎಣ್ಣೆ ಉಂಟು ಕುಡ್ದು.
ಹ್ಮ್. ಆ ಕಡೆ ಜಾಸ್ತಿ.
ಹ್ಞೂ, ಅವಾಗ ಸುಡ್ಗಾಡ ಉದುರು ಇರ್ತಾರೆ ಪಾಕಿಟ್, ಪ್ಲಾಸ್ಟಿಕ್ ಪಾಕಿಟ್ ಅವು.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹತ್ತು ರೂಪಾಯಿ ಒಂದು
ಹಾಂ, <laughs> ನೀವು ನೋಡ್ರಿ ಎಲ್ಲ ಹತ್ರ. ಹಾಂ ಹಾಂ, ಅವಾಗ ಹಾಂ ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅವು.
ಗೊತ್ತಿತ್ತಲ್ಲ ಅವಾಗ ಕುಡಿಯೋರೆಲ್ಲ ಹತ್ತು ರೂಪಾಯಿ ಒಂದು ಪ್ಯಾಕೆಟ್ ಬರೋದು.
ಈಗ ನೀರು ಪ್ಯಾಕೆಟ್ ಬಂದಾವ ನೋಡ್ರಿ, ಅವು ಎರಡು ರೂಪಾಯ್ಗೆ ಒಂದು ಇರ್ತಾವೆ ನೀರು ಪ್ಯಾಕೆಟ್ ನೋಡ್ರಿ.
ಹಾಂ, ಆ ಥರ. ಹಾಂ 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 ಹಾಂ.
ಆದ್ರೆ ಇಲ್ಲಿ ಇರಕ್ಕಿಲ್ಲ ನಮ್ಮ ಕಡೆ ಅವು ಅಂಥವು ಇದ್ದು, ಅಂಥ ಪ್ಯಾಕೆಟ್ದಾಗ ಇದ್ವು ಅವು ಕೊಡು.
ಓಕೆ ಓಕೆ. ಸೊ ಅವ್ರು ಹೋದ್ಮೇಲೆ ನೀವು ಬೆಂಗಳೂರು ಬಂದು ದುಡಿಮೆ ಇಲ್ಲಿಂದ ಶುರು ಮಾಡಿದ್ರಿ.
ಹಾಂ, ಅಲ್ಲಿಂದ ನಾವು ಆ ಬ್ಯಾಟ್ ಬೇಗ ಬರಲಿ, ನಮ್ಮ ಮಕ್ಕಳು ದೊಡ್ಡೋರಾದಿ, ಒಂದು ದೊಡ್ಡವ್ನ ಮದ್ವೆ ಮಾಡ್ದಿಂದ ಬಂದೇವ್ರಿ. ಸ್ವಲ್ಪ ಸಾಲ ಐತಲ್ಲ.
ಹೆಂಗ್ ಅನ್ನಿಸ್ತಾ ಇದೆ ನಿಮಗೆ ಬೆಂಗಳೂರು ಜೀವನ ಬಂದ್ಮೇಲೆ?
ಹ್ಞೂ, ತುಂಬ ಚೆನ್ನಾಗಿ ಅನ್ನಿಸ್ತಾರೆ, ಚೆನ್ನಾಗಿದೆ ರೀ.
ಚೆನ್ನಾಗಿದೆಯಾ? ಕೆಲವರೆಲ್ಲ ತುಂಬಾ ಕಷ್ಟ ಪಡ್ತೀನಿ, ನನಗೆ ಸಾಕತ್ ಕೆಲಸ ಮಾಡ್ತೀನಿ, ಅದ್ರ ತಕ್ಕನಾಗಿ ಸಂಬಳ ಸಿಗಲ್ಲ, ಅದು ಇದು ಅಂತ ಕೊಯ್ ಅಂತಿರ್ತಾರೆ ಊರಿಂದ ಬಂದವರೆಲ್ಲ.
ಅಯ್ಯೋ, ನಮ್ಗೇನು ಹಂಗೆ ಅನ್ಸಿಲ್ಲ ರೀ.
ಹ್ಮ್
ನಮ್ಮ ಮೇಡಮ್ಮರ ಹತ್ರ ಬಂದಿಂದ ಹಂಗೆ ಅನ್ಸಿಲ್ಲ ರೀ.
ಹ್ಮ್ ಹ್ಮ್.
ಹ್ಞೂ,
ಸೊ ನಾವ್ ಯಾರ ಹತ್ರ ಸೇರ್ಕೋತೀವಿ ಆ ಜನಗಳು ಚೆನ್ನಾಗಿತ್ತು ಅಂತಂದ್ರೆ ನಾವು ಚೆನ್ನಾಗಿರ್ತೀವಿ ಅಂತ.
ಹಾಂ, ನಾವು ಚೆನ್ನಾಗಿರ್ತೀವಿ, ಜನಗಳು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು.
ಹ್ಮ್
ಅವ್ರ ತಕ್ಕ ನಾವು ಇರ್ಬೇಕು, ನಮ್ಮ ತಕ್ಕ ಅವ್ರು ಇರ್ತಾರೆ.
ಹ್ಮ್ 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 ಹ್ಮ್
ನಾವೇ ಅಂಕ ಡಂಕ ಮಾಡಿದ್ರೆ ಅವ್ರು ಹೆಂಗೆ ಮ ನಂಬ್ತಾರೆ? ನಾವು ಸೀದಾ ಇರ್ಬೇಕಲ್ಲ ರೀ.
ಹ್ಮ್ ಹ್ಮ್. Correct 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 correct.
ಹಾಂ
ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಫುಡ್ ಸ್ಟೈಲ್ ಇದೆಯಲ್ಲ, ಅದು ತುಂಬಾ ಚೇಂಜು. ಪಿಜ್ಜಾ, ಬರ್ಗರು, ಅದು ಇದು ಏನೇನೋ ಎಲ್ಲ ಸಿ ಅವೆಲ್ಲ ತಿಂದಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ?
ಹಾಂ ಹಾಂ ಹಾಂ. ಅವು ಮೊದಲು ತಿಂದಿಲ್ಲ, ನಮ್ಮ ಮೇಡಮ್ಮವ್ರು ತಿನ್ಸ್ಯಾರ ತಂದು.
ಚೆನ್ನಾಗಿತ್ತಾ?
ಹಾಂ, ಎಲ್ಲೆಲ್ಲೇ ಮಾಲಿಗೆ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗೆ ಕರ್ಕೊಂಡೋಗಿ ಮನೋಜ್ ಸರು, ರಾಜೇಶ್ ಸರು, ನಮ್ಮ ಮೇಡಮ್ಮರು ಇವರೆಲ್ಲ ತಿನ್ಸ್ಯಾರ.
ಹ್ಮ್ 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 ತಿಂದಿದ್ದೀರಾ?
ಓ ಎಷ್ಟು ರೀ ಅದು, ಇಷ್ಟು ಕಾಪಿ, ಅದೇನು ಏನಂತಾರೆ ಫಿಲ್ಟ್ರ್ ಕಾಪಿ ರೀ.
Filter coffee.
ಹಾಂ, ಮುನ್ನೂರು ರೂಪಾಯಿ ವ ಇದು ಮುನ್ ಒಂಬೈನೂರು ರೂಪಾಯಿ ಕೊಂದ್ರಿ ಅಂಥ ಕಾಪಿ ಕುಡ್ಸ್ಯಾರ.
ಹ್ಮ್. ನೋಡಿ, ಒಂಬೈನೂರು ರೂಪಾಯಿದೆಲ್ಲ ಕುಡಿಯೋದು.
ಒಂಬೈನೂರು.
ಹಾಂ
ನಾನು ಮೊದಲೇ ಆದ್ರೆ ತೋಗ್ಬಿಡ್ತಿಲ್ಲ, ಕುಡ್ದ ಮ್ಯಾಗ ಹೇಳ್ತಾರ Mallamma ಇದಕ್ಕೆ ಹೇಳ್ತದ್ರಿ. ಯಪ್ಪ, ಇಷ್ಟು ರಾಸ ಅಂತಂದ್ರೆ ಎರಡು ತಿಂಗಳು ಉಣ್ತಿದ್ದೆ ರೀ, ಒಂದು ಇಷ್ಟಕ್ಕಾಗಿ ಒಂಬೈನೂರು ರೂಪಾಯಿ ಅಂತಂದೆ ನಾನು.
ಹಾಂ. ಟೇಸ್ಟ್ ಹೆಂಗಿತ್ತು?
ಟೇಸ್ಟ್ ಚೆನ್ನಾಗಿತ್ತು ಬಿಡ್ರಿ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಈ ಹತ್ತು ರೂಪಾಯಿ ಕಾಪಿಗೂ ಒಂಬೈನೂರು ರೂಪಾಯಿ ಕಾಪಿಗೂ
ಓ ತುಂಬ ವ್ಯತ್ಯಾಸ ಇರ್ತದೆ ರೀ, ಚೆನ್ನಾಗಿರ್ತದೆ.
ವ್ಯತ್ಯಾಸ ಇರುತ್ತೆ. ಒಂಬೈನೂರು ರೂಪಾಯಿ ಚೆನ್ನಾಗಿತ್ತಾ?
ಹಾಂ,
ಇನ್ನೊಂದ್ಸರಿ ಕುಡಿಬೇಕು ಅಂತ ಅನಿಸುತ್ತಾ?
ಅಯ್ಯೋ ಇನ್ನೊಂದು ಸ್ವಲ್ಪ ಕುಡಿಬೇಕಂದ್ರೆ ಕರ್ಕೊಂಡು ಹೋಗ್ತಾರೆ ನಮ್ಮ ಮೇಡಮರು.
ಹಾಂ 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 ಓಕೆ.
ಹ್ಞೂ, ಹಂಗೇನಿಲ್ಲ, ನಮ್ಮ ಮೇಡಮ್ರು ಹಿಂದಕ್ಕೆ ಸರಿಯಲ್ಲ ರೀ, ತುಂಬ ಒಳ್ಳೆಯವ್ರು, ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ ಹಾಂ, ಚೆನ್ನಾಗಿ ನೋಡ್ಕೋತಾರೆ ನಿಮ್ಮನ್ನು. ಹ್ಞೂ ಹ್ಞೂ ಒಂದೆರಡು ಮೂರು ಒಗಟ್ಟಿಗೆ ಹೇಳ್ಬೋದಾ? ಒಂದು ಹೋಳಿಗೆ ಅಷ್ಟೇನಾ?
ಒಂದು ಹೋಳಿಗೆ ನೂರು ಆಳಿಗೆ.
ಹ್ಞೂ
ಹಾಂ, ಇದು ಒಳಗೆ ತೀಸ್ತಿ, ಇದು ಹಂಗೆ <laughs> ಒಂದು ಹೋಳಿಗೆ ನೂರು ಮಂದಿ ಉಣ್ಬೇಕು.
ಹಾಂ, ಒಗಟು ಏ ಏನಾದರೂ ಕ್ಲೂ ಕೊಡಿ, ಏನು ಹೆಂಗೆ ಅಂತ.
ಹೆಂಗೆ ಉಣ್ಬೇಕು ಹೇಳ್ರಿ. ಹಾಂ, ದೇವ್ರ ಹತ್ರ ಇರ್ತದೆ ನೋಡ್ರಿ.
ದೇವ್ರ ಹತ್ರ ಇರುತ್ತೆ.
ಹಾಂ, ನೂರು ನೂರು ಆಳಿಗೆ.
ಒಂದು ಹೋಳಿಗೆ ನೂರು ಆಳಿಗೆ, ಒಂದು ಹೋಳಿಗೆ ನೂರು ಆಳಿಗೆ
ಹಾಂ
ದೇವ್ರ ಹತ್ರ ಇರುತ್ತೆ.
ಹಾಂ, ಮನೆಯಲ್ಲಿನೂ ಇರ್ತದೆ ರೀ, ಅಲ್ಲಿನೂ ಇರ್ತದೆ, ಮನೆಯಲ್ಲಿನೂ ಇರ್ತದೆ.
ಒಂದು ಹೋಳಿಗೆ ನೂರು ಆಳಿಗೆ ಅಂದರೆ ಆಕಾಶ ನಕ್ಷತ್ರನ ಅಲ್ವಾ?
ಅಯ್ಯ ಅಲ್ಲ ರೀ, ಅಲ್ಲ
ಅಲ್ವಾ?
ಅಲ್ಲ,
ಓಕೆ, ನೀವು ಹೇಳಿ
ಈ ಬತ್ತಿ ಅಲ್ರಿ, ಈ ಬತ್ತಿ ಮತ್ತು ಅದು ಒಂದು ಇರ್ತದ್ರಿ, ಎಷ್ಟು ಮಂದಿ ಹಚ್ಕೊಂಡ್ರು ಸಮೇತ ಅದು.
ಹೆಂಗೆ ಅದು? ಓ ಹೋ ಹೋ ಹೋ, ಹಂಗೆ.
ಹಾಂ,
ಸೂಪರ್. ಅದು ಬಿಟ್ರೆ ಬೇರೆ
ಅದು ಅಕ್ಕಕ್ಕ ಬಾಯಿ ನೋಡು, ಬಾಯಿ ಮೇಲೆ ಗಿಡ ನೋಡು, ಗಿಡದ ಮೇಲೆ ಅಣ್ಣ ನೋಡು, ಅಣ್ಣ ತಿಂದ್ರು ಬಾಯಿ ನೋಡು.
ಏನಂಗಂದ್ರೆ
ಹೊಡ್ಕತ್ತೀರಿ ಅದು.
ಇನ್ನೊಂದ್ಸರಿ ಹೇಳಿ.
ಅಕ್ಕಕ್ಕ ಬಾಯಿ ನೋಡು, ಬಾಯಿ ಮೇಲೆ ಗಿಡ ನೋಡು, ಗಿಡದ ಮ್ಯಾಗಿನ ಅಣ್ಣ ನೋಡು, ಅಣ್ಣ ತಿಂದ್ರು ಬಾಯಿ ನೋಡು.
ಉತ್ತರ ಏನು?
ಹಣ್ಣಿ ಹಣ್ಣಿನೊಳಗೆ ಇರ್ತದ. ನೀವು ಹೇಳ್ರಿ, ನಾನು ಹೇಳ್ಬೇಕು ಉತ್ತರ.
ಹಣ್ಣು ಹಣ್ಣಿನ ಒಳಗಡೆ ಅಂದ್ರೆ ಬೀಜನ?
ಹಾ, ಬೀಜ ಅಲ್ಲ ರೀ, ಅದ್ರ ಹೆಸರು ಹಣ್ಣ, ಹಣ್ಣು ಹಣ್ಣಿನ ಹೆಸರು ಅದ್ರ ಒಳ ಹಣ್ಣಿನಾಗ ಇರ್ತದ.
ಹಣ್ಣಿನ ಹೆಸ್ರಾ? ಓಕೆ. ಅಕ್ಕ ಅಕ್ಕ ಬಾಯಿ ನೋಡು,
ಅಕ್ಕಕ್ಕ ಬಾಯಿ ನೋಡು, ಬಾಯಿ ಮೇಲೆ ಗಿಡ ನೋಡು, ಗಿಡದ ಮ್ಯಾಗಿನ ಹಣ್ಣ ನೋಡು, ಹಣ್ಣ ತಿಂದ್ರು ಬಾಯಿ ನೋಡು.
ಗಿಡ ನೋಡು, ಹಾ, ಎಲೆ ಅಡಿಕೆನ ಅಲ್ವಾ?
ಅಲ್ಲ ರೀ, ಅಲ್ಲ,
ನೀವು ಹೇಳ್ಬಿಡಿ. ಅಲ್ಲ, ನಾನು ಸೋತೆ.
ನೀಲ್ದಣ್ಣರ ಅಲ್ಲ ರೀ, ನೀಲ್ದಣ್ಣು ನೆಲಗೆ ಹೆಂಗೆ ಆಗ್ತದೆ ರೀ.
ನೀಲ್ದಣ್ಣು ಅಂತ. ಹಾ, ನೀಲ್, ಹಾ ಹಾ ಹಾ, ಅದು ನೀಲ್ದಣ್ಣು ಅಂತ ಅಂದ್ರ.
ಹ್ಞೂ, ಹಾಂ, ಹಣ್ಣದು.
ಹ್ಮ್ ನೋಡಿ, ನೀವು ಹಾಡಕ್ಕೆ ಬರಲ್ಲ ಅಂತ ಅಂದ್ರೆ ಇದ್ರಲ್ಲೇ ನೀವು ಒಂದಷ್ಟು ಕನ್ಫ್ಯೂಸ್ ಮಾಡ್ಬಿಡ್ತೀರ.
ಹ್ಞೂ, ಹಾಂ, ಹ್ಞೂ ಹ್ಞೂ,
ಓಕೆ, ಈಗ ಲಾಸ್ಟ್ ನಾನು ಹೇಳಲ್ಲ, ನೋಡುವಂಥ ಜನಗಳೇ ಕಮೆಂಟ್ ಮಾಡಲಿ, ಜನಗಳಿಗೆ ಒಂದು ಹೇಳಿ.
ಹಾಂ. ಒಬ್ಬನಿಗೆ ದಬ್ಬಿದ್ದೆ, ಒಬ್ಬನಿಗೆ ಎಳ್ದಿದ್ದೆ, ಒಬ್ಬನಿಗೆ ತಲೆ ಕೊಟ್ಟು ಮನಗಿದ್ದೆ. <laughs> ಗೊತ್ತಿದ್ರ ಕಮಿಟ್ ಮಾಡ್ರಿ, ಆನ್ಸರ್ ಆನ್ಸರ್ ಮಾಡ್ರಿ, ಆನ್ಸರ್.
ಹಾಂ, ಆನ್ಸರ್ ಆನ್ಸರ್ ಮಾಡಿ. ಇನ್ನೊಂದ್ಸರಿ ಹೇಳಿ ಅದೇನು ಅಂತ.
ಒಬ್ಬನಿಗೆ ಎಳ್ದಿದ್ದೆ, ಒಬ್ಬನಿಗೆ ದಬ್ಬಿದ್ದೆ, ಒಬ್ಬ ಒಬ್ಬನಿಗೆ ತಲೆ ಕೊಟ್ಟು ಮನಗಿದ್ದೆ.
ಈಗ Mallamma ಅವ್ರಿಗೆ ಜೀವನದಲ್ಲಿ ಒಂದಷ್ಟು ಅನುಭವಗಳೆಲ್ಲ ಆಗಿದೆ, ಆಯ್ತಾ?
ಹಾಂ ಹಾಂ,
ಬಿಗ್ ಬಾಸ್ ಮನೆ ಒಳಗಡೆ ಏನೇನೆಲ್ಲ ಅನುಭವ ಆಯ್ತು?
ಅದೇ ಕಾಲೇಜ್ ಹೋಗೋದು ಕಲ್ತೇವ್ರಿ, ಆಟ ಆಡೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋದು, ಇದೆಲ್ಲ ನಮ್ಗೇನು ಗೊತ್ತಿದ್ದಿಲ್ಲ ರೀ.
ಹ್ಮ್ ಹ್ಮ್
ಅವ್ರ ಜೊತೆ ಜರ ಮಾ ಅವ್ರ ಮಾತು ಕೇಳಿ ಮಾತಾಡೋದು, ಇಷ್ಟು ಮಾತಾಡಕ್ಕೆ ಬರ್ತಿರ್ಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋದಿಂದ ಇಷ್ಟು ಜಾಸ್ತಿ ಈ ಕ್ಯಾಮ್ರಾ ನೋಡಿದ್ರೆ ಅಂಜಿಕೆ ಬರ್ತಿತ್ತು ಅವಾಗ.
ಹ್ಮ್ ಹ್ಮ್
ಫಸ್ಟಿಗೆ ನಾನು ಇದು ಮಾಡಿದಾಗ ರಾಜೇಶರ್ ಭಯ ಆತಿತ್ತು ರೀ, ಇಂಥ ತಂದಲ್ಲಿ ನಮ್ಮ ಬಿಲ್ಡಿಂಗಲ್ಲೇ ಮಾತಾಡಿದ್ರಲ್ಲ, ಅವಾಗ ಸ್ವಲ್ಪ ಭಯ ಆತಿತ್ತು ರೀ.
ಹ್ಮ್ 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 ಇವಾಗ ಆರಾಮಾಗಿ ಮಾತಾಡ್ಬಿಡ್ತಾರೆ.
ಈಗೇನು ಭಯ ಆಗಲ್ಲ ಈಗ.
ನೀವು ತುಂಬಾ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀರಂತೆ ನೀವು.
ಹಾಂ, ಅಯ್ಯೋ ಯಾವ ಇಂಗ್ಲೀಷ್ ಏ ಬರಲ್ಲ ರೀ, ಇದು
ಏ ಬರುತ್ತಂತೆ, ಒಂದೆರಡು ಪದ ಬಿಡಿ ಮತ್ತೆ.
ಕನ್ನಡನೇ ನೆಟ್ಟಗೆ ಬರಲ್ಲ ರೀ. ಈ ಈಗ ಯಾವ ಇಂಗ್ಲೀಷ್ ಏನು ನನಗೆ ಬರ್ತಾವ್ರಿ?
ಏ ಚೆನ್ನಾಗಿ ಮಾತಾಡ್ತೀರಲ್ಲ ನೀವು. ಹಿಂಗ್ ರೀಲ್ಸ್ ಮಾಡಿದ್ರೆ ಹಾಯ್ ಗಾಯ್ಸ್ ಅಂತೆಲ್ಲ ಹೇಳ್ತೀರಂತಲ್ಲ ನೀವು.
ಅದು ಹಾಯ್ ಗಾಯ್ಸ್ ಅಂತ ಮತ್ತೆ ಇಲ್ಲಿ ಹೇಳ್ತೀನಿ ಹಾಯ್ ಗಾಯ್ಸ್ ಅಂತ.
ಅಷ್ಟೇ, ಅದ್ ಬಿಟ್ರೆ
ಅಷ್ಟೇ, ಅದನ್ನ ಬಿಟ್ಟು ಮತ್ತೇನಿಲ್ಲ ರೀ.
ಓಕೆ.
ಹಾಂ,
ಇವಾಗ ನಿಮ್ ಊರಿಗೆ ಹೋದ್ರೆ ನಿಮ್ ಊರಿನ ಜನ ಎಲ್ಲ ಹೆಂಗ್ ನೋಡ್ತಾರೆ ನಿಮ್ಮನ್ನ ಇವಾಗ?
ಖುಷಿ ಪಡ್ತಾರೆ.
ಅವಾಗ ನಿಮಗೆ ಒಳ್ಳೆ ಮರ್ಯಾದೆ ಕೊಡ್ತಾರೆ ಇನ್ನ ಜಾಸ್ತಿ.
ಹಾಂ, ಮರ್ಯಾದೆ ಕೊಡ್ತಾರೆ.
ಊರಲ್ಲಿ ನಿಮ್ ಫ್ರೆಂಡ್ಸ್ಗಳೆಲ್ಲ ಇದಾರ, ಸ್ನೇಹಿತರು?
ಹಾಂ, ಅದ ರೀ.
ಹ್ಮ್
ಅವ್ರಿಗೆ ಖುಷಿ ಆಗೈತೆ. ನಮ್ಮ ಮಗ ಹೋಗಿದ್ರು, ನಾನು ಅಲ್ಲಿ ಒಳಗೆ ಬಿಗ್ ಬಾಸ್ ಮನೆಗೆ ಹೋದಾಗ.
ಹ್ಮ್ ಯಾವಾಗ ಹೋಗ್ತೀರಾ ಊರ್ ಕಡೆ?
ಅದೇ ಬುಧವಾರ ಮುಗಿಸ್ಕೊಂಡು
ಅದಾದ್ಮೇಲೆ ಊರಿಗೆ ಹೋಗಿ
ನಮ್ಮ ಸಸಿ ಬಳಿ ಒಂದು ಎರಡು ದಿನ ಇದ್ದು, ಅವ್ರು ಇಲ್ಲೇ ಪೀಣ್ಯಾಕಾರ್ರಿ ಅವರು, ಅವ್ರ ಬಳಿ ಒಂದು ಎರಡು ದಿನ ಇದ್ದು ಆ ಕಡೆ ಹೋಗಿ ಅಲ್ಲಿ ಒಂದು ನಾಲ್ಕು ದಿನ ಇದ್ದು, ಹಾಂ, ಮತ್ತೆ ಕೆಲಸ ಶುರು ಮಾಡ್ತೀವಿ.
ಹಾ ಆಮೇಲೆ ಮತ್ತೆ ಹಾ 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 ಹ್ಮ್ ಆಮೇಲೆ ಮತ್ತೆ ಕೆಲಸ ಶುರು ಮಾಡ್ತೀರಾ?
ಅದನ್ನ ಹೆಂಗೆ ಮರ್ಯಾಕಾತದ ರೀ?
ಹ್ಮ್ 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 ಕರೆಕ್ಟ್, ಅದರಿಂದಾನೇ ಅಲ್ವಾ ಬಿಗ್ ಬಾಸ್ ಎಲ್ಲ ಸ್ವಲ್ಪ ದಿನ ನಾವ್ ಏನ್ ಕೆಲಸ ಮಾಡ್ತೀವಿ ಅದೇ ನಮಗೆ ಊಟ ಕೊಡೋದಲ್ಲ.
ಹಾಂ, ಅದರಿಂದ ಅಲ್ಲ ನಾವು ಬಿಗ್ ಬಾಸ್. ಹಾಂ, ಅದೇ ನಮ್ಗೆ ಊಟ ಕೊಡೋದ್ರಿ.
ಹ್ಮ್ ಹ್ಮ್ ಮುಂದೆ ಏನೇನ್ ಅನ್ಕೊಂಡಿದ್ರೆ, ಏನ್ ಮಾಡ್ಬೇಕು ಜೀವನಕ್ಕೆ, ಹೆಂಗೆ ಏನು ಅಂತ?
ಹಾಂ, ಜೀವನಕ್ಕೆ ಇನ್ನೇನು ಭಾಳ ದಿನ ಇರ್ತೀವಿ ನಾವು? ಈಗ ಅರವತ್ತು ವರ್ಷ ಆಗ್ಯದ ರೀ.
ಹ್ಮ್
ಆದ್ರೆ ಇನ್ನೊಂದು <laughs> ಇನ್ನೊಂದು ಹತ್ತು ವರ್ಷ ಇರ್ಬೋದು ರೀ, ಅಲ್ಲ ರೀ? ಹತ್ತು ವರ್ಷ ನಾನು ಬಲ <laughs> ಆಯ್ ಅಷ್ಟು ಹೆಂಗೆ ಇರ್ತೀವಿ ರೀ?
ಗಟ್ಮುಟ್ಟಾಗಿ ಇದ್ದೀರಲ್ಲ, ಇನ್ನೊಂದ್ ಇರ್ತೀರಾ ಇನ್ನೊಂದ್ ಮೂವತ್ ನಲ್ವತ್ತು ವರ್ಷ? ಹಾ ಇರ್ತೀರಾ.
ಅಷ್ಟಾದ್ರೆ ನೂರು ವರ್ಷಕ್ಕೆ ಬರ್ತದೆ ರೀ. ಈಗಿನವರೆಲ್ಲ ನೂರು ವರ್ಷಕ್ಕೆ ಬರ್ತಾರೆ, ಐವತ್ತು ವರ್ಷ ಮುಟ್ಟಟ್ಟಿಗೆ ಗನ್ಬಡಾತದೆ ಈಗಿನ ಜನರು, ಅಲ್ಲ ರೀ?
ಹಾ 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 ಒಟ್ನಲ್ಲಿ ಚೆನ್ನಾಗ್ ಆಡಿದ್ರಿ, ಚೆನ್ನಾಗ್ ಮುಗಿಸ್ಕೊಂಬಂದ್ರಿ, ಖುಷಿ ಖುಷಿಯಾಗಿದ್ರಿ ಮನೇಲಿ ಹಂಗಾರೆ.
ಹ್ಞೂ. ಹಾಂ, ಚ ಖುಷಿ ಖುಷಿಯಾಗಿ.
ಓಕೆ, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಒಂದಷ್ಟು ಅನುಭವಗಳನ್ನ ಹಂಚ್ಕೊಂಡ್ರಿ, ಕೆಲವೊಂದು ಒಗಟನ್ನು ಕೂಡ ಹೇಳಿದ್ರಿ, ನನಗಂತೂ ಹೇಳಕ್ ಬರ್ಲಿಲ್ಲ.
<laughs>
ಓಕೆ, thank you Mallamma ಅವರೇ, ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರಿ.
Thank you ರೀ.
ಸೊ ಒಳ್ಳೇದಾಗ್ಲಿ, ನೀವೇನೇನೇ ಅನ್ಕೊಂಡಿದ್ರೆ ಎಲ್ಲವೂ ಕೂಡ ಆಗ್ಲಿ.
ಹ್ಞೂ,
ಇದೇ ತರ ನಿಮ್ಮ ಯೂಟ್ಯೂಬ್ ಚಾನಲ್ಗಳ ಮೂಲಕ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಿದ್ರೆ thank you so much.
ಚೆನ್ನಾಗಿ ಹೇಳ್ಕೊಟ್ರಿ, ಚೆನ್ನಾಗಿ ಮಾತಾಡ್ಸಿದ್ರಿ. Thank you, thank you, thank ಖುಷಿ ಆಯ್ತು ರೀ.
ಖುಷಿ ಆಯ್ತಾ? Thank you, thank you so much, thank you Mallamma, thank you.
Thank you, thank you, thank you, thank you.
Yes, ನೋಡಲ್ಲ, ಇದು Mallamma ಅವರ ಒಂದು ಐದು ವಾರಗಳ ಕಾಲ ಇದ್ದಂಥ ಬಿಗ್ ಬಾಸ್ ಜರ್ನಿಯ ಮಾತುಗಳು. ಸೊ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.